ಒದ್ರಾಗತ್ತ ನಾವು.
ಓರೇ.
ಶರಣಮ್ಮ.
ಓರೇ.
ಆ ಗೊಂಬಿಗೆ ಒಂದು ಕಣ್ಣು ಹಾಕ್ಸತ್ ಹೇಳಿ ನಿನ್ ಗಂಡ ಕೇಳ.
ಹಾಕಿಸ್ತೇನ್ರಿ.
ಹಂಗ ಕೂತೈತಿ ಒಂಟ ಕಣ್ಣು, ಎಲ್ಲರೂ ಬಂದ್ರೆ ಒಂಟ ಕಣ್ಣು ಒಂಟ ಕಣ್ಣು ಅಂತಾರ.
ಇಲ್ಲ ಆಡ್ರಿ, ಹಾಕ್ಸ್ತೀನಿ.
ಹಾ, ಕಣ್ಣು.
ಕಣ್ಣು ಹಾಕ್ಸ್ಬೇಕಲ್ಲಪ್ಪ. ಹಾಕ್ಸ್ತೀನಿ ತಗೋ. ಕಿಚ್ ಹಚ್ಲೇನಿ ಇಲ್ಲಿ ನಿಮ್ಮ ಅಪ್ಪಗ. ನೀನು ಏಟೇಟ ಕಣ್ಣು ಗುಡ್ಡಿ ತಗೊಂಡು ಕೊಂದ್ರ ಇಲ್ಲಿ.
ಅಂಗಿ ಅದು ಕಳೆಯಪ್ಪ ಅಯ್ಯಪ್ಪ.
ಬೇಡ, ನೀ ಹಿಂಗೆ ಹಚ್ಚ ಬಾ.
ಅಯ್ಯಯ್ಯ.
ಏ, ಅಲ್ಲಿ ಬಾ, ತಾಯಿನ.
ಅಂಗಿ ಮೇಲೆ ಎಣ್ಣೆ ಬೋದು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to ಮಗ ಸೊಸಿ ಚಾನಲ್.
channel. ಮಗ ಸೊಸಿ ಚಾನಲ್.
ಹೆಂಗದಿರಿ ಎಲ್ಲಾರು? ನೀವೆಲ್ಲಾರು ಅಲ್ಲಿ ಸೂಪರ್ ಆಗಿದ್ದೀರಿ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ನಾವು ಇಲ್ಲಿ ನಾನು, ನಮ್ಮ ಅತ್ತಿ, ನಮ್ಮ ಸಾಹೇಬ್ರು ಎಲ್ಲಾರು ಸೂಪರ್ ಆಗಿದ್ದೀರಿ. ಇವತ್ತಿನ ವ್ಲಾಗ್ ಏನಪ್ಪಾ ಅಂದ್ರ,
ನಮ್ಮ ಮಗ ಇವತ್ತ ದಾಡಿ ಕಟ್ಟಿಂಗ ಮಾಡಿಸ್ಕೊಂಡು ಬರ್ತಾನ. ಅವಾಗ ಎಣ್ಣೆ ಸ್ನಾನ ಮಾಡಿಸ್ಬೇಕಂತೇಳಿ ಐಡಿಯಾ ಮಾಡೀವಿ ಅತ್ತಿ ಸೊಸಿ ಇಬ್ರು.
ಅವ್ರ ಮೊದ್ಲ ಹಚ್ಕೊಳಂಗಿಲ್ಲ ಎಣ್ಣೆ, ಅದಕ್ಕೆ ಇವತ್ತ ಸುಮ್ಮ ನಾವು ಅಡ್ವಾನ್ಸ್ ಪ್ಲ್ಯಾನ್ ಮಾಡ್ಕೊಂಡು ಎಣ್ಣೆ ಹಚ್ಬೇಕು. ನಾನು ಎಣ್ಣೆ ಸ್ನಾನ ಮಾಡೀನಿ, ಅವ್ರಿಗೆ ಹಚ್ಬೇಕಂತ ಹೇಳೇನ. ಇಬ್ರು ಕೂಡಿ ಪ್ಲ್ಯಾನ್ ಹಾಕೊಂಡ್ ಕುಂತೇವ್ ನೋಡ್ರಿ. ಈಗ ಬಂದ ತಕ್ಷಣ ಹೆಂಗಾರ ಮಾಡಿ ಅವ್ರಿಗೆ ಸ್ವಲ್ಪ ಹೇಳಿ.
ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ ಸದಕಿನ ಉಪ್ಪಿಟ್ಟ ತುಪ್ಪ ತಿಂದು ಆರಾಮ್ ಬನ್ಕೊಳ್ಳತ್ತ ಐಡಿಯಾ ಮಾಡೀವಿ.
ಹಾಂ, ಇಲ್ಲಾಂದ್ರ ಅವ್ರು ಹಂಗಾದ್ರ ನಮ್ಮಿಬ್ರಿಗೆ ಅಡ್ಡ ಹಚ್ಚಿ ಬಿಡ್ತಾರ್ರಿ. ಬ್ಯಾಡ ಅಂತ ಹೇಳೇನ ನಾವಿಬ್ರು ಅಡ್ವಾನ್ಸ ಮಾತಾಡ್ಕೊಂಡಿವಿ ಅತ್ತಿ ಸೊಸಿ. ನಾವ ಏನಪ್ಪಾ ಅಂದ್ರ ಅವರಿಗೆ ಎಣ್ಣೆ ಸ್ನಾನ ಮಾಡಿಸ್ಬೇಕು, ಎಣ್ಣೆ ಹಚ್ಬೇಕು. ಯಾಕಂದ್ರ ಎಣ್ಣೆ ಇವತ್ತೇನು ವಿಶೇಷ ಹಬ್ಬ ಅದು ಏನಿಲ್ಲ ಅನ್ಕೋಬೇಡ್ರಿ, ಏನಿಲ್ಲ, ಬ್ಯಾಸ್ಗೆ ಸ್ಟಾರ್ಟ್ ಆಗೈತಿ, ಅದಕ್ಕೆ ಸುಮ್ ಜಾಸ್ತಿ ಹೀಟ್ ಅದು ಆಕ್ಕೈತಿ ಅಂತೇಳಿ ವಾರದಾಗ ಒಂದ್ಸಲ ಎಣ್ಣೆ ಹಚ್ಬೇಕಂತೇಳಿ ಚಾಲು ಮಾಡೀವಿ.
ಜಳಕ ಮಾಡ್ತೀನಿ ಪಟ್ನ.
ಏ ಜಳಕ ಮಾಡಬೇಡಪ್ಪ, ಎಣ್ಣೆ ಹಚ್ಚಿ ಹರ್ಕೊಳಕತ್ತಿ ಬಾ, ಎಣ್ಣೆ ಹಚ್ಚಿ ಎಳಿತೀನಿ.
ಎಲ್ಲಿ ಹರ್ಕೋದು ಹೋಗ ಇವಾಗ ಹೋಗತ್ತೆ.
ಏ ಬ್ಯಾಸಿಗೆ ದಿನ ಕಟ್ಟಿಂಗ್ ಮಾಡ್ಸ್ಕೊಂಬಂದ ಹಂಗ ಜಳಕ ಮಾಡುದು.
ಯವ್ವ, ನೀ ಸಿಕ್ಕಂಗ ತಪ್ಪ ತಪ್ಪ ಎಣ್ಣೆ ಹಚ್ಚಿ ಬಿಡ್ತಿ.
ಇಲ್ಲ ಇಲ್ಲ, ಒಂದ್ ಜರ ಎಣ್ಣೆ ಕಾಸಿ ಹಳ್ಳತ್ತಿಗೆ ಹಾಕ್ತಿರ್ತೀನಿ, ಇದ್ರ ನವರಾತ್ ಹಚ್ಕೊಳಕತ್ತಿ ಆತ ಬಾ. ಬಾ, ಒಂದ್ ಜರ ಎಣ್ಣೆ ಕಾಸ್ಕೊಂಡ್ ಬರ್ತೀನಿ ಬಾ.
ಬಾ ಕಾಡ್ದೇವ ಒಟ್ಟ ನೀನು. ಅಲ್ಲಿ ನೀರ್ ಕಾದ ಜಳಕ ಮಾಡಿಬಿಡ್ತಿದ್ನಲ್ವೇ.
ಬ್ಯಾಡಗಪ್ಪ ಬ್ಯಾಡ, ಕಾವಾತದ ಇವ 4 ದಿನಕ್ಕ 8 ದಿನಕ್ಕ ಕಟ್ಟಿಂಗ್ ಮಾಡ್ಸ್ಕೊಂಡ್ ಬಂದಾಗ ಎರ್ಕೋಬೇಕು.
ಯವ್ವ, ಸ್ವಲ್ಪ ಹಾಕ್ಬೇಕು ಎಣ್ಣೆ.
ಅಯ್ಯ ಕಾಸ್ಕೊಂಡು ಬರ್ತೀನಿ ಗಪ್ಪ ಒಂದ್ ಜರ.
ಹೌದು, ನೀ ಸಿಕ್ಕಂಗ ತಪ್ಪ ತಪ್ಪ ಸುರಿ.
ಗಪ್ ಗಪ್ ಗಪ್, ಏನಾಗಲ್ಲ ಗಪ್, ಹಂಗೆ ಬಡ್ಕೋಬೇಡ.
ಇವು ಇಷ್ಟು ಎಣ್ಣೆ ನಾನು ತಿನ್
ಹಳ್ಳತ್ತಿ ಎಲ್ಲ ಉಣ್ತೈತಿ, ಹಳ್ಳತ್ತಿಗೆ ಯಾವಾಗಾರ ಒಮ್ಮೆ ಹಾಕೋತಿದಿ.
ನಾನು ಈಗ ನೋಡಿ ಈಗ ಎಷ್ಟು ಎಷ್ಟು ಎಣ್ಣೆ ಹಾಕವಡು.
ಒಂದಿಟ್ಟು ಕಾಸ್ಕೊಂಡ್ ಬರ್ತೀನಿ ಜರ.
ಸಾಲಲ್ಲ ಅದು, ಸಾಲಲ್ಲ.
ಹಾಂ ಯವ್ವ ಸಾಕು, ಯವ್ವ ಇಷ್ಟು ಸಾಕು ಯವ್ವ.
ಸಾಲಲ್ಲ. ಏನು
ಈಗ ಮೈಗ
ಯವನ ಎಣ್ಣೆ ಒಟ್ಟ ಮೈಗೆ ಬೇಡ, ನಾ ಹೇಳೋದು ಕೇಳ ಪ್ಲೀಸ್.
ಕೈ ಕೈಯರು ಹಿಂದಗಡೆ ಸಾಬೂನ್ ಹಚ್ಚಿ ತಿಕ್ಲಕ್ ಬರ್ತದ.
ನೀ ತಿಕ್ಕು ಮೊದಲು ಇಷ್ಟು ಹಚ್ಚು, ಇನ್ನೊಂದ್ಸಲ ಇಷ್ಟ ಸಾಕು ಬಾ, ಇಷ್ಟ ಸಾಕು ಬಿಗರ್ಸ್ ನೀನು.
ನೀ ಮನುಷ್ಯ ನಿಂದ ನೀ ಸಾಕ್ಸಾವಪ್ಪ.
ಹೌದು ನೀ.
ಯಪ್ಪ, ಹಿಂದ ಮನ್ಯಾಗ ಗ್ಯಾಸ್ ಇದಾಗಿತ್ತು, ಅವಾಗ ಹಂಗೆ ಮಾಡ್ದ. ಯವ್ವ ಇಲ್ಲಿ ಬಾ ಇಲ್ಲಿ ಅಂದ.
ಹ್ಞೂ ಹ್ಞೂ
ಯಾಕತ್ತ ನೀ ಇಲ್ಲಿ ಬಾ ಇಲ್ಲಿ, ನೀನು ನಾವು ನಿನಗೆ ಒಲಿ ಮೇಲೆ ಮಾಡಕ್ಕೆ ಹಚ್ತೀನಿ, ಗ್ಯಾಸ್ ನಾಳೆಗೆ ಯಾರಿಗಾರ ಕೊಟ್ಟು ಹೋಗ್ತೀನಿ, ಹಿಂಗೆ ಚಾಲು ಇಟ್ಟು ಹೋಗಿದಿ.
ಏ ಶರಣು, ಏನ್ ಮಾಡ್ಯಾಕ ಗೊತ್ತೈತನ? ಗ್ಯಾಸ್ ಚಾಲು ಇಟ್ಟು ಕಿಶಂದ್ರ ಏನೋ ಕೆಲಸ ಮಾಡಕತ್ತಿ ಬಿಟ್ಟಾಳ, ಹೌದಲ್ಲ?
ಹ್ಞೂ,
ಒಳಗೆ ಎಂಟ್ರಿ ಹಾಕ್ತೀನಿ ನಾನು, ಸ್ಮೆಲ್ ಹೊಡ್ಯಾತಿ ಯವ್ವ ಅಂದೆ ನಾನು. ದಕ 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 ಓಡಿ ಬಂದ್ಲ. ಈಗ ನಾವು ನೋಡಿ ಏನಂತ ನಾ ಡೈರೆಕ್ಟ್.
ಏನೋ ಒಲಿ ಮೇಲೆ ಹಚ್ತೀನಿ.
ಯವ್ವ ಗ್ಯಾಸ ಇಷ್ಟು ಡೇಂಜರ್ ಹೇಳ್ತೀನಿ ಕೇಳು. ನಾ ಏನಾರ ಅಕಸ್ಮಾತಾಗಿ ಮರತೆ ತಿಳ್ಕೊಯವ. ಡಮಾ ಗಯಾ tata bye bye see you.
ಖತಮ್, bye bye, tata, good bye, Gaya.
ಇವ್ ರಾಹುಲ್ ಗಾಂಧಿ ಅಂತಲ್ಲ, bye bye.
ವೈಕುಂಠಕ್ಕೆ ಹೋಗೇ ಬಿಡುದು.
ಕಾಸು ಪಟ ಪಟ ಕಾಸು ನೀನು.
ವೈಕುಂಠ ವೈಕುಂಠ ಏನಂತಾನ ವೈಕುಂಠ.
ಹಾ ತಾಯಿ ಅಲ್ಲ ತಾಯಿ ಸುಡ್ದೈತೇನು?
ಏ ಏ ಮತ್ತ ಪೂರ ಕಾಯ್ದಿಂದ ಕೈ ಸುಟ್ಕೋನವನಿ.
ಮತ್ತೆ ಈಗ ಹಿಡಿಯಾಕೈತಿಯಲ್ಲ ಬೇ ಅದನ್ನ ಪೂರ ಪೂರ ಈಗ ಹಿಡಿಯಾಕೈತಿಯಲ್ಲ. ಅಂತೂ ನನಗೆ ಇವತ್ತು ಎಣ್ಣೆ ಹಚ್ಚಿ
ನಾ ಸೀಗೆಕಾಯಿ ತರ್ಲಿಲ್ಲ ಬಿಡಪ್ಪ, ಸೀಗೆಕಾಯಿ ಹಾಕಿ ಕುದಿಸಿ ಹಾಕಿದ್ ಮಾಡಿ
ಇಲ್ಲ ಏನು ಇಲ್ಲ ಬರ ಐತೇನಿಲ್ಲ, ಇದು ಸಿಗ್ತತ್ತೋ ಸಿಗಿಗೆ ಎಲ್ಲ ರಗ ಸಿಗ್ತತ್ತು, ಸಿಗೆ ಸಿಗ್ತ.
ಸಿಗ್ತಾವನ್ ಸೀಗೆಕಾಯಿ ಸಿಗ್ತಾನ?
ನಿಮ್ಮ ಅತ್ತಿಗೆ ಒಂದು ಕೆಲಸ ಮಾಡಿ ನೀನು, ಆಕೆಗೆ ಇದು ಹಚ್ಚಿಬಿಡು, ತಲೆಗೆ ಮದ್ರಂಗಿ ಹಚ್ಚಿಬಿಡು, ಕೆಂಪಾಗಿ ಬಿಡ್ಲಿ.
ಏ ಬಿಡೆಯಪ್ಪ, ಕಡೆ ಅಲ್ಪ ನಗದ್ಬಿಡಪ್ಪ.
ಅಲ್ಲ ನೀವು ತಲೆಗಟ್ಟೆ ಹಚ್ಚಬೇಕಾ, ಮೈಗತ್ತೆಲ್ಲ ಹಚ್ಚಂಗಿಲ್ಲ ಹೇಳಿರ್ತಾನ.
ಹಾಂ ಇಲ್ಲ ಇಲ್ಲ, ಹಸುಲ್ ತಗೋ, ನೀ ಎಲ್ಲಿ ಹಚ್ಚಂದ್ರೆ ಹಚ್ತೀನಿ, ಬ್ಯಾಡ ಅಂದ್ರೆ ಬಿಡ್ತೀನಿ.
ಹಾಂ ಹೌದು.
ಹಾ,
ಎಲ್ಲ ಸುಡಕತ್ತದ ಇಲ್ಲ?
ಒಂದು ಹಾಡ ಹಾಡ, ಒಂದು ಹಾಡ ಹಾಡ್ಕೋತ ಹಚ್ಚವ್ ನೋಡು ಹಾಡು.
ಏನು ಹಾಡ್ಲೆ ಅಪ್ಪ? ಏ ನಾವು ಯಾವ ಹಾಡನು ಬರಂಗಿಲ್ಲಪ್ಪ, ಇವು ಜಾನಪದ ಹಾಡ ಅದು.
ಯಾವ ಏನು ಬೇ ಹಿಂಗಂದ್ ಬಿಟ್ಟಿ ನೀನ? ಅಖಿಲ ಕರ್ನಾಟಕದ ಕೋಗಿಲೆ ನೀನ.
ಎಷ್ಟೋ ಜನ ನಿಮ್ ಹಾಡಕ್ಕ ಇದಾಗ್ಯಾರ, ಅಜ್ಜಿ ಬಾರಿ ಹಾಡ ಹಾಡ್ತಾರ.
ಅಜ್ಜಿ ಭಾರಿ ಹಾಡ್ತಾರಂತೇಳಿ ಅಜ್ಜಿ ಯಾವ ಇದ್ದ ಬದ್ ಸಿಟ್ಟೆಲ್ಲ ನನ್ನ ಮೇಲೆ ಹಾಕಿ ಒಟ್ಟ ರಪ್ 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 ರಪ್.
ಏ ಈತ ಸರ್ದ್ಕೊಂಡ್ರಪ್ಪ ಅವನು, ಈತ ಸರ್ದ್ಕೊಂಡ್ರು ಎಣ್ಣೆ ಚೆಲ್ಲಾಡ್ತೈತಿ.
ಇತ್ತ ಅಲ್ಲ ಯಾವ ಇದ್ದ ಬದ್ ಸಿಟ್ಟೆಲ್ಲ ನನ್ನ ಮೇಲೆ ಹಾಕಿ ರಪ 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 ಗುದ್ದು.
ಹಾಂ
ಇವು ಈಗ ಸುಡ್ತೈತಿ ಎಣ್ಣೆ ಯವ್ವ
ಇಲ್ಗಪ್ಪಪ್ಪ, ಏನಾಗ ಬಂಡ್ ಬಡಿತೀಯಪ್ಪ ನೀನು?
ಏ ಎಟ್ಟ
ಯವ್ವ
ಅವ್ರಿಗೇನು ಒಟ್ಟ ತ್ರಾಸ ಆಗ್ಬಾರ್ದು.
ಬಂಡ್ ಮಾಡಬಾರ್ದು ಮನುಷ್ಯ.
ಬಂದ್ಬಿಡ್ತೀನಿ ನಾನು. ಆಹಾ ಹಾ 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 ಪುಣ್ಯ ಬರ್ಲಿವ ನಿನ್ನ ಬೆಳ್ಳ ಅಂದ್ರೆ ಇರಲಿ,
ನಿನ್ನ ಮಗನಿಗೆ ಪುಣ್ಯ ಬರಲಿ ಅಂದೇನು?
ನಿನಗೆ ಪುಣ್ಯ ಬರಲಿ. ನಿನ್ನ ಮಗನ್ ನಾನೇ ಅಲ್ಲ, ಮತ್ತೆ ನನಗೆ ಪುಣ್ಯ, ನನ್ನ ಪುಣ್ಯ ನಾನೇ ತೊಳೆದು ಬೇಡ, ನಿನಗೆ ಪುಣ್ಯ ಬರ್ಲಿವ.
ಹ್ಞೂ ಯಾವತ್ತು ದಾಡಿ ಕಟ್ಟಿಂಗ್ ಮಾಡ್ಸ್ಕೊಂಬಂದ್ರೆ ತಲೆಗೆ ಎಣ್ಣೆ ಹಾಕಿ ಹರ್ಕೊಂಡು ಹಿರಿಯರು ಏನು ಮಾಡ್ತಿರು ಗೊತ್ತಾನ?
ಹಾಂ ಏನು ಮಾಡ್ತಿದ್ರು?
ಕಟ್ಟಿಂಗ ದಾಡಿ ಮಾಡ್ಸ್ಕೊಂಬಂದೇನ ಗೋಧಿ ಅಡುಗೆ ಮಾಡಿಸ್ತಿದ್ರು.
ಗೋಧಿ ಅಡಿಗೆ?
ಗೋಧಿ ಅಡುಗೆ ಅವತ್ತು ಯಾಕೆ ಒಂದು ತಂಪಾಗಿರ್ತೈತಿ ಅಂತ ಹೇಳಿ ಸಜ್ಜಕ ಮತ್ತು ಹೀಟನ್ನೇ ಹಾಕ್ತಾರೆ ಕಷ್ಟ ಮಾಡ್ಸ್ಕೊಂಬಂದಾಗ.
ಯಾಕೆ ಗೋಧಿ ಅಡಿಗೆ ಮತ್ತೆ ಹೀಟ್ ಅಂತಾರವ? ಹೌದಾ?
ಹ್ಞೂ ಸಜ್ಜಕ ಮಾಡೋದು, ಕೊಬ್ಬರಿ ಕಡುಬು ಮಾಡೋದು.
ಈ ಸದ್ಕ ಮಾಡೋದು ನಾವು.
ನೀ ತಿನ್ನಂಗಿಲ್ಲ, ನೀ ತಿನ್ನಂಗಿಲ್ಲ, ಅದಕ್ಕೆ ನಿನಗೆ ಅಪೋಸಿಟ್ ಐತಿ.
ನನಗೆ ಡಾಕ್ಟರು ಕೇಳಿಲ್ಲ ಕೇಳಿ, ನಾನು ಡಾಕ್ಟರು ಸಜ್ಕ ತಿನ್ಬೇಡ ಅಂತ ಹೇಳ್ಯಾರ, ಹೋಳಿಗೆ ತಿನ್ಬೇಡ ಅಂತ ಹೇಳ್ಯಾರ, ಹೌದಾ? ಅದೇನಂತಾರೋ ಮರೆ, ಹಾಗಲ್ಕಾಯಿ ತಿನ್ಬೇಡ ಅಂತ ಹೇಳ್ಯಾರ, ಪುಂಡಿ ಹಾಗಲ್ಕಾಯಿ ತಿನ್ಬೇಡ ಅಂತ ಹೇಳ್ಯಾರ.
ಹಾಗಲ್ಕಾಯಿ ಹಾಗಲ್ಕಾಯಿ ತಂಪತ್ತ ಏನದು?
ಕೇಳಿಲ್ಲ, ಪುಂಡಿ ಪಲ್ಯ ನನಗೆ ಡಾಕ್ಟರ್ ತಿನ್ಬೇಡ ಅಂತ ಹೇಳಿದ ಐಟಮ್ ಇವು.
ಯಾ ಡಾಕ್ಟರ್ ಹೇಳ ನಿಮಗ?
ಏನಾಯ್ತು? ಸಜ್ಜಕ, ಹೋಳಿಗೆ, ಹಾಗಲಕಾಯಿ, ಪುಂಡಿ ಪಲ್ಯ, ಮೊಸರ, ಅದು ಬಿಟ್ರೆ ಏನಪ್ಪ ಮತ್ತೆ ಇನ್ನೇ
ಕಿವ್ಯಾಗ ಒಂಜಾರ ಹಾಕ್ಲೇ ಪೆನ್,
ಕಣ್ಣೆ ಹಾಕ್ಬಿಡು ಸುಮ್ಮನೆ.
ಕಿವ್ಯಾಗ ಹಾಕ್ಬೇಕು, ಕಿವ್ಯಾಗ ಹಾಕ್ಬೇಕು ಎಣ್ಣೆ.
ಹಾಕ್ರಿ ಹಾಕ್ರಿ, ಕಿವಿಗೆ ಹಾಕ್ರಿ.
ಯಾವ ಯಾವ ಸುಡ್ದೈತಂತ ಈಗ,
ಇಲ್ಲ
ಸುಡೋದು ಹಾಕೋದಿಲ್ಲ ಅಪ್ಪವು. ಏನು ಏನು ಮಲಮಗ ಅದೇ ನನಗೆ?
ಯಾವ ಸುಡ್ದ, ಓ ಮೈ ಗಾ, ಯಾವ ಸುಡ್ತೈತೆ ಯಾವ ಕರಣ ಸುಡತೈತೆ
ಮತ್ತು ನಾ ಹಿಂಗೆ ಒಂದು ಬಟ್ಲೆ ಬಿಡ್ತೀನಿ.
ಒಂದು ಬಟ್ಲಿ ಯಾವ ಸುಡ್ತೈತೆ ಯವ್ವ.
ಯಪ್ಪ ಏನು ಬಿಡು ಮಾಡ್ತೇವಪ್ಪ.
ಇಲ್ಲ ಸುಡ್ದೈತವ ಇರು ನನಗೆ ಇಲ್ಲ ಇರು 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 ಎರಡ ಕಿವಿ ಅದಾವು ಡಮ್ ಅಂತ ಇದಾವ ಅಂತ ನಾವು ಪದ್ರಿಗೆದ್ರ ಹರಿದ ತಿಳ್ಕೊಂಡು ಪದನ ಹಾಡ್ಬೇಕಾಗತ್ನಾಗ.
ಮನಗಂಡ 2 ಬಕೆಟ್ ನೀರು ತಲೆ ಮೇಲೆ ಹಾಕೊಂಡು ಜಳಕ ಮಾಡಿ ನವರತ್ನ ಹಾಕೊಂಡು
ದೇವ್ರ ನಮ್ಗೆ ಅಜ್ಜಿ
ಆಯ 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 ಅಲ್ಲ.
ಹಿಡಿ ಹಿಡಿ ಯಾರೈತಿ
ನಾಲ್ಕು ಕಿವಿ ಕೊಟ್ಟಾರೇನ್?
ಹಾ.
ನಮ್ಮಿಬ್ರಿಗೆ ನಾಲ್ಕು ನಾಲ್ಕು ಕೊಟ್ಟಾನ ದೇವ್ರ.
ನೋಡಲ್ಲ.
ಯವ್ವ ಯವ್ವ, ನಾನು ನೀನು ಆಮೇಲೆ ಬೇಕಾರೆ ಈ ಕರ್ನ ಸುಡೋದೈತವ.
ಜಗತ್ನಾಗ ಎಲ್ಲರಿಗೆ ಎರಡೆರಡೆ.
ಕರೆನೇ ನಾ ಇಲ್ಲಿ ಕೈ ಇಟ್ಟಿ, ನನ್ನ ಕೈ ಬಿಟ್ಟು ನಿಂದ ಕಿವಿ ಬೇರೆ.
ಆಕೆ ಯಾರೋ ಅವ್ರ ಮಾಲಾಶ್ರೀ ಅವ್ರ ಅಕ್ಕಾರ ಹೆಂಗ್ ಮಾತಾಡ್ತಾರೆ, ಹೆಂಗ್ ಮಾತಾಡ
ಕರೇನಿ.
ಕರೆನೇ
ಖರೇನಿ.
ನಾ ಎಲ್ಲ ಹೇಳ್ತೀನಿ.
ಡ್ರಾಪ್ ಕೈಲೇ ಬಿಡು, ಕೈಲೇ ಡ್ರಾಪ್ ಡ್ರಾಪ್ ಬಿಡು.
ಸರಿ ಬಾ,
ಕೈಲೇ.
ಸುಡ್ತೈತಿ
ಈಗಿಲ್ಲ. ಹಾ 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 ಹಾ, ಪುಣ್ಯ ಬರ್ಲವಾ ಮಾಧು.
ಹಾ,
ಯವ್ವ ಅನ್ನು ಒಂದಿನಾರ ಬಾಯಿ ತುಂಬ.
ಯಾವ ಯಾವ ಅಂತ ಮಾತಾಡ್ತನಲ್ವೇ ಮಾಧು ಅಂತ ಅವಾಗ ಬರ್ತಿರ್ತಾವ.
ಮಾದು ರೇಣು ಸೌ
ಪಾಪ ನಮ್ ರೇಣಕ್ಕ ಹಿಂಗ ಎಣ್ಣೆ ಹಚ್ಚಿದ್ಲು, ಸವಿತಾನು ಒಂದ್ಸಲ ಹಚ್ಚಿದ್ಲು ನೋಡಿ ಹಿಂಗ.
ಕರ್ಕರ್.
ಗಪ್ ಗಪ್ ಎಣ್ಣೆ ಬೀಳ್ತೈತಿ ಗಪ್ಪ ಯವ್ವ.
ಶಿವಾಯ ನಮ ಗುರುದೇವ ಪರಮಾತ್ಮ ಮಾಲಿಂಗೇಶ್ವರ.
ಕಿವಿ ಆಗ್ಬಿಟ್ಟು ನೀ ಚಸ್ಮಾ ಹಾಕೋರ ಬೇ, ಕಿವಿ ಬಿಟ್ಟು ಎಲ್ಲ ಕಡೆ ಹಾಕಾಕತ್ತಿಲ್ಲ.
ಹಾಕೊಂಡ್ರ ಹಂಗ್ಯಾಕ್ ಮಾಡ್ತಾರೆ?
ಹ್ಯಾಂಗಾರ ಅನ್ನಲ್ಲ ಬಿಡು, ವಯಸ್ಸಾಗಿಂದ ಹಂಗೆ ಅನ್ನೋರಿ ಅವರು.
ಅವ್ರಿಗೆ ವಯಸ್ಸಾಕೈತೆ ಆಗ್ತದ.
ಕಿವಿ ಬಂದ್ ಅದವ ನಾನು.
ಎಣ್ಣೆ ಹಾಕೋಬೇಕು ಯಾವತ್ತು ತಲೆಗೆ.
ಈ ರೀತಿ ಕಿವಿಗೆ ಎಣ್ಣೆ ಹಾಕಾಕದವ್ರ ನಮ್ಮವ್ವ. ಹಡಿಯ ಒಂಬತ್
ಯಾಕೆ ಇವತ್ತು ಎಣ್ಣೆ ಹಾಕಾಕತ್ತಾರ
ಯಾವ
ಹಾಂ
ಅಂದ್ರ ಕಟಿಂಗ್ ಅದು ಮಾಡ್ಸ್ಕೊಂಬಂದಾರ.
ಅದೇ ಯಾವ ಅದೇ ಹೆಂಗೋ ಹಿಂಗ ಹಿಂಗ್ ಮಾಡ್ತಾರಲ್ಲ
ಹೆಂಗ
ಹೆಂಗ
ಅಳ್ಳತ್ತಿಗೆ, ಹೆಂಗೋ ಹಿಂಗ ಹಿಂಗ್ ಮಾಡ್ತಾರಲ್ಲ.
ಅದು ಅದು ನೀ ಕೂಸದೇನೀಗ?
ಇಲ್ಲ, ಯಾವತ್ತೂ ತಾಯಿಗೆ ಮಗ ಕೂಸೆ, ಹೌದಲ್ಲ?
ಕೂಸ ಕೂಸ ಹಿಂಗ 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 ಹಿಂಗ.
ಹಾ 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 ಹಂಗ ಹಂಗ ಹಂಗ.
ನೆತ್ತಿ ಕುಡಿಲಿನ ಕುಡಿಸ್ರಿ.
ನಾನೇ ಹೇಳ ಮರ್ಸೋದಾಗೈತ್ ನೋಡ್, ನಾನೇ ಹೇಳ ಮರ್ಸೋದು.
ಇಲ್ಲ, ನೆತ್ತಿ ಕುಡಿಲಿನ ಹಳೆತ್ ಕುಡಿಲ್ಲ ಕುಡಿಸ್ರಿ.
ಹಂಗೆ ಬೇ ಹಿಂಗಂದ್ರ ಅಳ್ಳೆ.
ಬುರುಡೆ ಬುರುಡೆ
ಹಾ, ಬುರುಡೆ ಬುರುಡೆ,
ಎಲ್ಲಾರ ತಲೆಯೊಳಗೆ ಒಂದೇ ಮಿದಡಂತೆ ಒಂದಿಲ್ಲ, ಆದರೆ ಪರರಿಗೆ ಒಂದಲ್ಲ.
ಬುದ್ಧಿ ಒಂದಿಲ್ಲ ಅಡ್ಡಿ.
ವಾ ವಾ ವಾ.
ಏ ಬುರುಡೆ
ಅಖಿಲ ಕರ್ನಾಟಕದ ಸಿಂಗರ್ ಅದೀನಿ, ಗಾನ ಕೋಗಿಲೆ, ಗಾನ ಗಂಧರ್ವಿಣಿ.
ಏ ಬುರುಡೆ ತರ್ಲೆ ಮಾಡ್ತೈತಿ.
ಇದರಲ್ಲಿ ಮೆದುಳು ಇಲ್ಲ, ಆದರೆ ಏನದ
ನಂಗೆ ಗೊತ್ತಿಲ್ಲಪ್ಪ, ಹಾಡನ್ನೇ ಗೊತ್ತಿಲ್ಲ.
ಅದು ಗೊತ್ತಿಲ್ಲ.
ಆಕೆ ಏನು ನಿನಗೆ ಗೊತ್ತಿರಂಗಿಲ್ಲ ಬಿಡು ಪಾಪ ನಿನಗೆ.
ಹೇಳಿ ಮಾರಿಗೆ ಹಚ್ತೀನಿ, ಮಾರಿಗೆ ಹಚ್ಚತೀನಿ ಆರತಿ ಮಾಡ್ತೀನಿ.
ಹೇ
ಇದ್ರಾಗ ಹಾಡ್ತಾಳಿಲ್ಲ ಆಕಿ.
ಯಾರ
ಅವು ಎರಡು ಇದು ತೊಗೊಂಬಂದಿರ್ತಾರಲ್ಲ, ಆರತಿ ಮಾಡ್ತಾರಲ್ಲ ಯಪ್ಪ.
ಏನ
ಪಾಪ ನಮ್ಮ ಮತ್ತೆ ತಿಕ್ಕಕತ್ರ ಬಿಡಂದ್ರೆ ಬಿಡು ಎದ್ದೇಳು.
ನಮ್ಮವ್ವ ತಿಕ್ತಾಳಕ್ಕೆ ಹಂಗೇನಿಲ್ಲ.
ತಾಪ
ಇದು ನಾ ತಿಕ್ಕೋತೀನಿ ತೋ ಹಿಂಗ. ಅಣ್ಣ ನಿನ್ನ ಕೈಲೇ ನೀ ತಿಕ್ಕೊಳಕ್ ಬರಲ್ಲ ಅಂತ ಬಂದ್ಬಿಡ್ತಾರ ಆಮೇಲೆ, ಹೌದಲ್ಲ?
ಅಂದ್ರೆ ಏ ತಿಕ್ಕೋಬೇಕು.
ಹಾ, ಅಜ್ಜಿಗೆ ಎಟ್ ಮೊದ್ಲ ಎಟ್
ಅಜ್ಜಿಗೆ ನೀವು ಕೆಲಸ ಅಲ್ಲ. ಒಬ್ರು ಯಾರೋ ಕಾಮೆಂಟ್ ಹಾಕಿದ್ರು, ಬ್ರದರ ಅಥವಾ ಸಿಸ್ಟರ್ ನನಗೆ ಗೊತ್ತಿಲ್ಲ. ಏನಂದ್ರ ಅಂದ್ರ ಏನ್ರಿ ಅಜ್ಜಿಯರ ಕಡೆಯಿಂದ ಇಷ್ಟು ಕೆಲಸ ತೊಳತ್ತೀರಿ, ಪಾಪ ವಯಸ್ಸಾದವ್ರು ಈ ಟೈಮ್ದಾಗ ಆರಾಮದಿಂದ ಇರ್ಬೇಕಂತ ಹೇಳಿ. ನಮ್ಮ ಅವ್ವಾಗ ತುಂಬಿದ ಚರ್ಗಿ ಹಿಂಗೆತ್ತಿ ಹಿಂಗೆ ಇಡುವ ಅಂತ ನಾವು ಹೇಳಕ್ ಹೋಗುದಿಲ್ಲ. ಅವ್ವನ ನನಗೆ ಮನ್ಯಾಗ ಯಪ್ಪ ಟೈಮ್ ಪಾಸ್ ಆಗೋದಿಲ್ಲ, ನನ್ನ ಕೆಲಸ ಮಾಡ್ಲಿಕ್ಕ ಏನಪ್ಪ ಬಿಲ್ಕುಲ್ ಬ್ಯಾಸರ ಆಕೈತಿ, ನಾನು ಮಾಡ್ತೀನಿ ಅಂತೇಳಿ ಓನ್ ಇಂಟ್ರೆಸ್ಟ್ಲೇ ಮಾಡ್ತಾಳ. ಜಾಸ್ತಿ ಹೇಳಕ್ ಹೋದ್ನಂದ್ರೆ ಮತ್ತೆ ನಮ್ಮವ್ವ ನನಗೆ ಬೈದು ಬಿಡ್ತಾಳ. ಆ ಕಾರಣಕ್ಕೆ ಆಕೆ ಮನ್ಸಿಗೆ ಬಂದಿದ್ದು ಮಾಡುವ ಅಂತೇಳಿ ಕೈ ಬಿಡ್ತೇನೆ.
ಅಯ್ಯೋ ಅಯ್ಯೋ ಮಾತಾಡ್ಕೊತ ಎಣ್ಣಿ ಅಯ್ಯೋ
ಅದೇ ಬಿಟ್ಟು
ಎಣ್ಣಿ ಎಣ್ಣಿ
ಅಯ್ಯೋ ಕಲೆ ಆತು.
ಹಾಂ ಆಕೆ ಹಂಗೆ ನೋಡ್ರಿ,
ಕಲೆ ಆತು ಬೊಗಣಿ. ಅಯ್ಯೋ
ಚಟ್ ಕೊಟ್ಬಿಡು ಅಂತ ಆಟ ಹಿಂಗೆ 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 ಬರ್ದ ಮಾಡಿ ಬಿಡೋದು.
ಸುಡು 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 ನೀರು ಹಾಕೊಂಡು ಜಳಕ ಮಾಡಿ ಚಸ್ಕ ಮಾಡ್ಲೇನಪ್ಪ.
ಹಾ ಮಾಡ್ಬೇಕಲ್ರಿ ಮತ್ತ.
ಯಾವ ನನಗೆ ಡಾಕ್ಟ್ರ್ ತಿನ್ಬಾರ್ದು ಹೇಳ್ಯಾರ, ಇಲ್ಲ ತಿಂತಿದ್ ನಾನು, ನಾ ತಿಂದ್ಬಿಡ್ತಿದ್ನಿ.
ಶೇಂಗಾದ ಹೋಳಿಗೆ.
ಚಜಕ ಅಂದ್ರೆ ದೊಡ್ಡ ಜೀವನ.
ಹೌದಪ್ಪ, ಪಾಪ ದೊಡ್ಡ ಜೀವ.
ಅವ ಡಾಕ್ಟರ್ ಕಿ ಇಲ್ಲಿ ಕಲ್ತಿಲ್ಲ, ಎಲ್ಲೇ ಬೇರೆ ಹೊರಗಡೆ ಕಲ್ತಂಗದನ.
ಅಯ್ಯವ್ವ,
ನನಗೆ ಹೇಳಿದಂತ ಡಾಕ್ಟರ್ ಹೆಸರು ಅದನ್ನ ಕೇಳ್ರಿ. ಇವ್ ಕಾಲು ಇಲ್ಲ ಇಲ್ಲ ಬೇಡ, ಇವ ಬೇಡ ಬೇಡ ಬೇಡ
ಯಾವ ಅದ ಅಲ್ಲಿ ತಲೆಗೆ
ಏ
ಬೇಡ ಬೇಡ ಬೇಡ,
ಹಚ್ಚಿ ಹಚ್ಚಬೇಕು, ಹಿಡಿ.
ಕಾಲದ್ನ ಹಚ್ಬಿಟ್ರಿ.
ಒಟ್ಟ ಕಾಲು ಬೇಡ, ಒಟ್ಟ ಕಾಲು ಬೇಡ. ನಾ ಹೇಳಿ ಕೇಳು, ನಾ ಹೇಳಿ ಕೇಳು, ಒಟ್ಟ ಕಾಲು ಬೇಡ.
ತಲೆಗೆ ಹಚ್ಚಿ ಹಚ್ಬೇಕು
ನಾ ಕಾಲಿಗೆ ಹಚ್ಚೊಳಗ ನನ್ನ ನನ್ನ ಅರ್ಧಂಗ ಅದಾಳ ಇಲ್ಲಿ, ಯಾಕೆ ಅರ್ಧಂಗ ಹಚ್ತಾಳ, ನೀ ಕಾಲು ಹಿಡಿ ಬೇಡವ.
ಯಪ್ಪ.
ಬಾವು ಕನಿಸಿ ಬಿಟ್ಲವ ನಮ್ಮ ಇವತ್ತ.
ಚಂದ ಕೂಸುಗಳಿಗೆ ಹಚ್ಚಿದಂಗ ಹಚ್ಚಕತ್ತಾರ ನೋಡ್ರಿ.
ಸಣ್ಣ ಕೂಸನೇ ಅದು
ಕೂಸಿ ಕೂಸು
ಕೂಸ ಎಟ್ ತಾ ಮುದುಕ ಮೊಮ್ಮಕ್ಳು ಕಂಡ್ರು ನನಗೆ ಕೂಸನೆಲ್ಲ ಕೂಸನೇ.
ಕೂಸ ನೋಡುವ,
ಕೂಸನದು.
ತಾಯಿಗೆ ಮಕ್ಕಳು ಸಣ್ಣವ್ರು ಯಾಕೆ.
ಗಪ್ ಮಾಡ ಸಾಕು ಬಿಡಲೆ, ಕಟ್ ಮಾಡಲೇ.
ಹೇ ತಡಿ ನೋಡ್, ಚಂದ ಕಾಣತಿ, ಬಾಳ್ ಚಂದ.
ಅಯ್ಯ
ಶೈನಿಂಗ್ ಶೈನಿಂಗ್ ಬಟರ್ಫ್ಲೈ ಹೊಳದಂಗ ಹೊಳ್ಯಾಕತ್ತಿ ಗೊತ್ತಾ?
ಏ ಸರಿ.
ಹಾ ಹಚ್ರಿ ಹಚ್ರಿ ಚಂಡಿಗೆ ಹಚ್ರಿ.
ಅಯ್ಯೋ ಜನರೇ,
ಬನ್ನಿ ಜನರೇ, ನಿಮ್ ಸಿಸ್ಟರ್ ಬಂದಾಳ, ಬನ್ನಿ
ಅರುಣಾ ಸಿಸ್ಟರ್
ನಡ್ರಿ ಜಳಕ ಮಾಡಿ ನಡ್ರಿ,
ಬನ್ನಿ ಜನರೇ,
ಎಲ್ಲಿದಿ, ಯಾವಾಗ ಬಂದಿ, ಏನ್ ಸುದ್ದಿ ಗೊತ್ತಿಲ್ಲ. ವಿಡಿಯೋ ನೋಡಿದ್ರ ಹಾಯ್ ಆತ, ಹಾಯ್ ಅನ್ನ ಹಾಕಿ ಯಾವಾಗ.
ಎಣ್ಣೆ ಎಣ್ಣೆ ಸ್ನಾನ ಮಾಡಿ ನಡ್ರಿ.
ಬನ್ನಿ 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 ಜನರೇ,
ಓ ಎಣ್ಣೆ ಸ್ನಾನ ಮಾಡ. ಅಯ್ಯೋ
ನನಗೆ ಎಬ್ಬಿಸ್ರಿ.
ಬನ್ನಿ ಬನ್ನಿ.
ಕೈ ಜರಿ ಆದತೆ ಅವ್ವ, ಏನು ಹಚ್ಚಿದೆ ಯವ್ವ,
ಅಯ್ಯೋ ಮಾಲಿಂಗೇಶ್,
ಹಾ ಇರು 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 ಎಷ್ಟು
ನನಗೆಲ್ಲ ನನಗೆಲ್ಲ ಮಂಜ್ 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 ಕಾಣೋದೈತೆಲ್ಲ.
ಹಾಕ್ಲಾ ನೀರ್ ಬೆರಕೆ ಹಾಕ್ಲಾ?
ತಡ್ರಿ ತಡ್ರಿ ತಡ್ರಿ. ಅಯ್ಯೋ ಅಯ್ಯೋ ಏ ರೀ ಬ್ಯಾಡ ಬಿಡ ಬ್ಯಾಡ ಬಿಡು.
ಸಾಕ್ ಸಾಕ್ ಬಿಡಪ್ಪ.
ಈ ನಂದು ಗುಗ್ಲಿ ಹೆಸರು ಹೆಂಗ್ ಕಾಣತೈತೆ ಎಲ್ಲರೂ ಹೇಳಿಬಿಡ್ರಿ.
ಚಂದ ಕಾಣ್ತಿ, ಚಂದ ಕಾಣ್ತಿ.
ಚಂದಲ್ಲ? I am always cute boy.
ತಡ್ರಿ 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 ನೀರ್ ಉಪ್ಪಿಟ್ಟು ಮಲ್ರಿ.
ಇಲ್ಲ ಇಲ್ಲ, ನಾನೇ ಉಪ್ಪಿಟ್ಟು ಮಾಡ್ತೀನಿ. ಅವು ಜಳಕ ಮಾಡಿ ಬರಲಿ. ಸರಿ, ಸದ್ಕಿನ ಉಪ್ಪಿಟ್ಟ ತುಪ್ಪ ಹಾಕೊಂಡು ತಿನ್ನೋಲ್ಲ, ಚಜ್ಕ ಅಂತ ಉಣಂಗಿಲ್ಲವ.
ಏ ಇಲ್ರಿ, ನಾ ಮಾಡ್ತೀನಿ ಗಪ್ರಿ.
ನಾ ಮಾಡ್ತೀನಿ, ನೀವು ಅವಾಗ ಜಳಕಕ್ಕೆ ನೀರು ಹಾಕು.
ನೀವು ಮಾಡ್ತೀರಿ ಹಂಗ್ರ?
ಹಾಂ, ನಾ ಉಪ್ಪಿಟ್ಟು ಮಾಡ್ತೀನಿ, ಸದ್ಕಿನ ಉಪ್ಪಿಟ್ಟು ಮಾಡ್ತೀನಿ. ಇಬ್ಬರು ಇಟ್ಟು ತುಪ್ಪ ಹಾಕೊಂಡ್ಕೆ ತಿನ್ನಕತ್ರೆ.
ಹಾ ಆಯ್ತು.
ಹಾಂ, ಅವ ಅಂತೂ ಸಜ್ಕ ಉಣಂಗಿಲ್ಲ.
ಸಜ್ಕ ಉಣ್ಣಂಗಿಲ್ಲ ಅವ್ರಿಗೆ.
ಅದೇನೋ ಅಂತಾರಲ್ಲ, ಎಣ್ಣೆ ಬಣ್ಣ ತತ್ತ
ಇನ್ನೊಂದು ಏನಾಯ್ತಲ್ರಿ ಅದು?
ಇನ್ನೊಂದು ಏನೋ ಐತೆವ ಶಾಸ್ತ್ರ ಬರುವಲ್ಲ ನನಗೆ. ಹಂಗೆ ಎಣ್ಣೆ ಸ್ನಾನ ಇದು ಜಳಕ ಮಾಡಿ ನಾನು ನಿದ್ದೆನೇ ಬರ್ತೈತಿ, ನಿದ್ದೆ ಮಾಡಿ.
ಮಕ್ಕೋಲಿ ಒಟ್ಟ.
ಹಾಂ
ನಾ ನೀರ್ ಹಾಕಿ ಕೊಡ್ಲ್ರಿ ಹಂಗಾರ?
ಹಾಂ, ನೀರು ಹಾಕು ಅವಂಗ, ನೀರು ಹಾಕಿ ಜಳ ಶಾಂಪು ಹಾಕಿ ತೊಳಿ, ಸ್ವಚ್ಛ ಗಚಾಗಸ್ತೈತಿ.
ಇವ್ ರವಾ ಇಷ್ಟ. ಹಾ ಇಲ್ಲಿ ಅದಾವ ನೋಡ್ರಿ ರವಾ.
ಹಾಂ, ಇಡು ಇಟ್ರಿ ಇಟ್ರವ.
ಐತ್ರಿ.
ಹೆಂಗೆ ಅರ್ತಿತ್ರಿ ಅವು?
ಅಯ್ಯ ಇಬ್ರದೇ ಹೇಳ್ತೀನಿ ನೋಡ್ರಿ. ಈಗ ನೀವು ಬಂದ್ರೆ ಈಗ ಮತ್ತೆ ಅದು ಹತ್ತು ಇಲ್ರಿ, ಅದು ಹೊಸ ತಂದ್ರೆ ಇದು ಖಾಲಿ ಮಾಡಿದೇವಿ.
ಈಗ ಬಂದ್ಗಳ ಚಾಲೂ ಆಯ್ತನ ನೋಡು. ಇಷ್ಟು ಸಾಕನ?
ಹಾಕ್ರಿ ನಟ್ ಹಾಕ್ರಿ. ಮೂರು ಬಂದ್
ಖಾಲಿ ಖಾಲಿ ಮಾಡಿಬಿಡ್ತೀನಿ ಆ ಕಡೆ.
ಖಾಲಿ ಈಗ ಟಾಟಾ ಬಾಯ್ ಬಾಯ್ ಖತಮ್ ಆಯ್ತು ಈಗ ಅದು. ಇನ್ನು ಹೊಸದು ನೀವು ತಂದಿದ್ದೇನು ಬಳಸೋನು.
ಖತಮ್ ಆಯ್ತು. ಹಾಂ, ಎಷ್ಟು ಹುರಿದಿಟ್ರು ಇದು ತನ್ನ ಚಟ ತೋರಿಸ್ತೈತಿ ಅದು.
ಉಪ್ಪಿಟ್ಟು ರೆಡಿ ಆತ್ರಿ ಈಗ.
ಹೌದು
ಅವು ಹುಳ ಮತ್ತು ಅವು ಹೊಟ್ಟಿಗೆ ಬ್ಯಾಡ್ರಿ.
ಅಲ್ಲ, ಅವು ಎಷ್ಟು ನಾವು ಹುರಿದು ಇದು ಮಾಡಿ ಪಚ್ಚ ಮಾಡಿ ಕಳಿಸಿದ್ರು ಸದ್ಕಿನ ರವೆ ಕೆಟ್ಟ ಭಾಳ ಇದು. ನೀ ಹೇಳು,
ಹಾಂ ಹೇಳ್ರಿ, ನಂಗೆ ಹೇಳ್ಕೊಡ್ರಿ.
ನಿನ್ನ ಗಂಡಗೆ ಹೇಳು, ಉದೂರು ಉಪ್ಪಿಟ್ಟ ಪದರಿ ಪೇಡೆ.
ಹಾಂ ರೀ. ಪದರ್ ಪೇಡೆ ರೀ.
ಹಾಂ, ಮಂಟಪದಾಗ ಕೂತು ನಾಷ್ಟ ಮಾಡ್ತಾರಂತ ಹೇಳು.
ಹಾಂ ಹಾಂ ಅದೇನ ಪದ ಉದ್ರ ಉಪ್ಪಿಟ್ಟ ಪದರ್ ಚಪಾತಿ ಅತ್ತೇನಲ್ರಿ.
ಏ 12 ಅದಾವ ಬಿಡ ಹೇಳಕ್ಕೆ.
ದೇವ್ರದೊಂದು ಕಲಿಸ್ಕೊಡ್ರಿ ನನಗೆ.
ದೇವ್ರದ್ದು ಏನವ, ನೀವು ಏನು ದೇವ್ರದ್ದು ಕಲಿತೀರಿ?
ನೀವು ಭಾಳ ದೊಡ್ಡ ಹೇಳ್ಬಿಡ್ತೀರಿ, ನಂಗೆ ನೆನಪಾಗಲ್ಲ ಒಳ್ಳೆ.
ನಿನಗೆ ನಿನ್ನ ಗಂಡಗೆ ಅರ್ಥ ಹೇಳ್ಬೇಕೇನ?
ಹ್ಞೂ ಹೇಳ್ಬೇಕು, ಯಾರು ಕೇಳ್ತಿರ್ತಾರಲ್ರಿ ಎಲ್ರ ಹೋದಾಗ ಅದು ಒಗಟ ಹೇಳ್ಕೊಡ್ರಿ.
ಅದ ಒಂದೇ ಸಂಕ್ಷಿಪ್ತ ಮೇಲೆ ಮುಗಿಸ್ಬಿಡವ ನಾ ಹೇಳೋದು.
ಹಾಂ ಹೇಳ್ಬಿಡ್ರಿ.
ರಾಮ ಇರೋದು ಲಂಕಾಪಟ್ಟಣದಲ್ಲಿ, ಸೀತೆ ಇರೋದು ವನದಲ್ಲಿ, ನಮ್ಮ ಮಲ್ಲಿಕಾರ್ಜುನ ತೇಜ್ ಇರೋದು ನಮ್ಮ ಕುಂಕುಮದಲ್ಲಿ.
ಹಾಂ ರೀ. ಹಾಂ ರೀ.
ಬಗೆಹರಿತ.
ಬಗೆಹರಿತ್ರಿ.
ಹಾಂ,
ರಾಮ ಇರುವುದು ಲಂಕಾಪಟ್ಟಣದಲ್ಲಿ, ಸೀತೆ ಇರುವುದು ವನದಲ್ಲಿ, ಮಲ್ಲಿಕಾರ್ಜುನ ಅವರ ತೇಜ ಇರುವುದು ನನ್ನ ಹಣೆ ಮೇಲೆ ಕುಂಕುಮದಲ್ಲಿ.
ಸೀತೆ ಇರೋದು ವನದಲ್ಲಿ, ಹಾಂ, ನಮ್ಮ ಕುಂಕುಮದಲ್ಲಿ. ಹಾಂ, ಬಗೆಹರಿತು.
ಹಾಂ
ಏನು ಒಗಟ ಬೇಡ, ಏನು ಬೇಡ, ಇದು ಒಂದೇ ಹೇಳ್ಬಿಡು ಸಾಕು.
ಬಗೆಹರಿತಲ್ರಿ. ಹಾಂ ಹೋ ರೀ.
ಅಲ್ಲ ತಂಗಿ, 2 ತಿಂಗಳಾಯ್ತು ರೇಷನ್ ಕೊಟ್ಟು ಕಳಿಸಿ, ನೀವು ಊಟ ಮಾಡಿರಿ ಏನಿಲ್ಲ?
ಹಾಂ ರೀ. ಅಯ್ಯೋ
ಹ್ಯಾಂಗಿದ್ ರೇಷನ್ ಹಂಗೆ ಐತಿ.
ಊಟ ಮಾಡೀವಲ್ರಿ.
ಏನು ಊಟ ಮಾಡ್ರಿ ಬಿಡ ನಿಮ್ಮ ಏನಿದು ಒಂದರ ಖಾಲಿ ಆಗೈತಿ ರೇಷನ್.
ಗಂಡ ಹೆಂಡ್ತಿ ಊಟ ಮಾಡ್ಲಾರ್ದೆ ಎರಡು ತಿಂತೇವ್ರಿ ನಾವ್ರಿ
ಏ ಮಾಡ್ಕೊಂಡು ತಿನ್ಬೇಕವ, ಹಂಗಂದ್ರೆ ಹೆಂಗೆ? ಹೊಟ್ಟೆ ಸುಡಬಾರ್ದು ಮನುಷ್ಯ.
ಅಯ್ಯ ನಾವೇನು ಹೊಟ್ಟೆ
ಬರೇ ಉಪ್ಪಿಟ್ಟು ತಿಂದೆ ಅವಲಕ್ಕಿ ತಿಂದೆ ಏನಾಗೋದು? ಕಮ್ಮು ರೊಟ್ಟಿ ಒಣಗಿ ಮಾಡ್ಕೊಂಡು ನೋಡ್ರಿ ಹೊಟ್ಟೆ ತುಂಬ್ತೈತಿ.
ಊಟ ಮಾಡ್ಯಾವ್ರಿ ಹಂಗೆ ಮಾಡ್ಯಾವ್ರಿ ಊಟ ಮಾಡೀವಿ. 2 ತಿಂಗಳು ಊಟ ಮಾಡ್ಲಾರ ಹೆಂಗೆ ಇರ್ತೀವಿ.
ಏನು ಊಟ ಮಾಡ್ತೀರಿ ನೋಡು. ವೇ ಗುರುವೇ ಯೋಗೇಶ ನೀನೇ ಸರ್ವೇಶ, ದಿವ್ಯ ಧ್ಯಾನ ತೇಜ ನೀನು ಮಾಲಿಂಗ ಪುರೀಶ, ದಿವ್ಯ ಧ್ಯಾನ ತೇಜ ನೀನು ಮಾಲಿಂಗ ಪುರೀಶ, ಯೋಗಿ ನೀನು ತ್ಯಾಗಿ ನೀನು ದೈವವೇನ ಸಾರ ನೀನು, ಯೋಗಿ ನೀನು ತ್ಯಾಗಿ ನೀನು ದೈವವೇನ ಸಾರ ನೀನು, ಎಲ್ಲರಲ್ಲಿ ಬೆಳಗುತ್ತಿರುವ ಚೇತನಾತ್ಮನು ನೀನು, ಗುರುವೇ ಯೋಗೇಶ ನೀನೇ ಸರ್ವೇಶ, ದಿವ್ಯ ಧ್ಯಾನ ತೇಜ ನೀನು ಮಾಲಿಂಗ ಪುರೀಶ, ದಿವ್ಯ ಧ್ಯಾನ ತೇಜ ನೀನು ಮಾಲಿಂಗ ಪುರೀಶ.
ಮತ್ತೇನ್ ಮಾಡತ್ರಿ?
ರಾಗಿ ಅಂಬ್ಲಿ ಮಾಡಕತ್ತೀರಿ?
ರಾಗಿ ಆಮ್ಲ್ರಿ.
ಹಾಂ, ಈ ಬ್ಯಾಸಿದನ ರಾಗಿ ಅಂಬ್ಲಿ ಕುಡಿಬೇಕವ್ವ.
ಒಟ್ಟ ಗಪ್ಪ ಕುಂದ್ರಬೇಡ್ರಿ ನೀವಂತ್ರು.
ಸಾಹೇಬ್ರು ಬಂದ್ರ ನೋಡ್ರಿ.
ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಹಾಕಿ.
ಹಾ ರೀ. ಬಂದ್ರ ನೋಡ್ರಿ ಅವ್ರು.
ಬಂದ್ರ ನಾಷ್ಟಕ್ಕೆ ಹಾಕಿ ಕೊಡು ಅವನಿಗೆ.
ರೆಡಿ ಆಗಿ. ಸಾಹೇಬ್ರ ಮುಗೀತ್ರಿ? ಹೆಂಗ ಹೆಂಗ ಅನಿಸ್ತು ಎಣ್ಣೆ ಸ್ನಾನ?
ಬಿಲ್ಕುಲ್ ಸೂಪರ್.
ತುಪ್ಪ.
ಸೂಪರ್
ನೋಡ್ರಿ, ನಾನು ನ್ಯೂ ಲುಕ್ ಹೆಂಗೆ ಅನ್ಸಾಯ್ತಿ ಕಾಮೆಂಟ್ ಮಾಡ್ರಿ.
ನ್ಯೂ ಲುಕ್ ಏನ್ ಹಂಗ ಅದ ಎಣ್ಣೆ ಸ್ನಾನದ ಮುಖ ಚೇಂಜೇ ಕಾಣತೈತಿ ಕಳೆ.
ಅಲ್ಲ.
ಅಲ್ಲಿ ನೋಡಲ್ಲಿ ನಿಮಗಂತ ಉಪ್ಪಿಟ್ಟು ಮಾಡಿರ್ತಾರ್ರಿ.
ರಾಗಿ ಅಂಬ್ಲಿ.
ಇವಾಗ ಈಗ ಈಗ ನೋಡು, ರಾಗಿ ಅಂಬ್ಲಿ.
ರಾಗಿ ಅಂಬ್ಲಿ ಕುಡಿಬೇಕು.
ನೀನು ನೋಡತ್ತೇನೆ ಎಲ್ಲದಕ್ಕೂ ಬಂಡ್ ಬಡಿಬೇಡವಲ್ಲೇ, ಬಂಡ್ ಬಡಿಬೇಡ. ಬಂಡಿ
ಅತ್ತಿರಿ, ಆ ರಾಗಿ ಅಂಬ್ಲಿ ಮೂಸ್
ಬೆಂಕಿ ಹಚ್ಚು ತಗದ ಬಿಡು, ಬರೇ ಬೆಂಕಿ ಹಚ್ಚು.
ಆ ಮೂಸ್ ನೋಡ್ರಿ, ಅದ್ರಾಗ ಏನು ವಾಸನೆ.
ನೋಡಿ ಬಿಡು.
ಬೆಂಕಿ ಹಚ್ಚು ತಗದಾನೆ ಬರೀ. ಒಮ್ಮೆ ನಡಿ, ನೀ ಎಮ್ಮೆ ಮಾಡೋಣ.
ಹಾಂ, ಹೇಳಪ್ಪ. ನಡಿಯಪ್ಪ, ನಾಷ್ಟ ಮಾಡಿ ನಡಿ, ಹಸುವಾಗೈತೆ ನಮ್ಗೆ.
ಅಯ್ಯೋ.
ಹೊತ್ತಾಗೈತಿ.
ನಾನು ರೆಡಿ. ಏನು ಹಾಕಾಕೈತಿ ಈಗ ಮತ್ತೆ ಅದಕ್ಕೆ?
ಜೀರಿಗೆ.
ಜೀರಿಗೆ ಎದಕ್ಕೆ?
ಅಂಬ್ಲಿಗೆ ಜೀರಿಗೆ ಹಾಕಿನಿ.
ರಾಗಿ ಅಂಬ್ಲಿಗೆ ಏನೇನು ಹಾಕಿದಿ ಅದಕ್ಕೆ?
ಜೀರಿಗೆ, ಕೊತ್ತಂಬರಿ, ಬೆಳ್ಳುಳ್ಳಿ ಹಾಕಿಸಿಂದ ಫ್ರಿಜ್ನಾಗ ಇಟ್ಟೇವಂದ್ರೆ ಮಸ್ತ್ ಆಗ್ತೈತಿ.
ಹಾಂ. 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 ಹೌದಾ?
ಒಂದಿಷ್ಟು ಮಜ್ಜಿಗೆ ಹಾಕೊಂಡ್ಕೆ ಕುಡಿಯೋದು ಬ್ಯಾಸ್ಗೆ ದಿನಕ್ಕೆ.
ನಿನಗೆ ಈ ಜಗತ್ತಿನಾಗ ಎಷ್ಟು ಕೋಟಿ ಅದಾವ ಎಲ್ಲ ಕೋಟಿ ಪುಣ್ಯ ನಿನಗೆ ಬರ್ಲಿವ. ಫಸ್ಟ್ ಕ್ಲಾಸ್ ನಾನು ತಲೆಗೆ ಎಣ್ಣೆ ಹಚ್ಚಿ ಎರ್ದಿ ಇವತ್ತ.
ಅಯ್ಯ, ಏನು ಮಗನಿಗೆ ಮಾಡೀನಪ್ಪ, ಯಾರಿಗಾರು ಮಾಡೀನಿ ಏನು?
ಇಲ್ಲ, ಭಾಳ ಚಂದ ಎರ್ದಿ ತಲೆ ಒಂಥರ ಏನಪ್ಪ ಅಂದ್ರೆ ಕಣ್ಣಿಗೆ ಜಗಾಕತ್ತಾವ ಈಗ.
ಹಾಂ, ನಿದ್ದೆ ಮಾಡಿಬಿಡು ಇನ್ನು.
ಫಸ್ಟ್ ಕ್ಲಾಸ್ ಏನು ಒಂದು 2 ತಾಸು.
ನಾಷ್ಟ ಮಾಡು.
ಹಾಂ.
ನಾಷ್ಟ ಮಾಡ್ಕೇಸಿಂದ ನಿದ್ದೆ ಮಾಡಿಬಿಡು.
ಹಾಂ. ಹಾಂ, ನೀನು ತಲೆ ಎಣ್ಣೆ ಹಚ್ಕೊಂಡು ಏನು?
ನಾನು ಎಣ್ಣೆ ಸ್ನಾನ ಮಾಡೀನಿ.
ಆಕಿನೂ ಎಣ್ಣೆ ಸ್ನಾನ ಮಾಡ್ಯಾಳ ಇವತ್ತು.
ನಾನು ಹಚ್ಕೊಂಡೇನಂತ ನೋಡಿ ಎಣ್ಣೆ ಹಚ್ಕೊಂಡು ಆಚೆಗೆ ಬರೋದಿಲ್ಲ.
ನಾ ಹಚ್ಕೊಂಡಿದ್ ನೋಡಿ, ನೀವು ಹಚ್ಕೊಂಡೆ. ಫಸ್ಟ್ ನಾ ಮಾಡೀನಿ ಜಳಕ.
ಹಾಂ, ಇಲ್ಲ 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 ಇಲ್ಲ, ನಾನು ಹಚ್ಕೋತೀನಂತ ನಿನಗೆ ಗೊತ್ತಿದ್ದ ನೀನು ಹಚ್ಕೊಂಡೆ ಅನ್ಸತ್ತೆ ನನಗೆ.
ಹಾ, ನಾವು ಪ್ಲಾನ್ ಮಾಡಿ ನಿಮಗೆ ಹಚ್ಚಿದ್ದು ಗೊತ್ತನ?
ಓ.
ಬ್ಯಾಸಿಗೆ ದಿನಕ್ಕೆ ಇಬ್ಬರು ಹಚ್ಕೋರಿ ಎಣ್ಣೆ.
ಹಾಂ.
ಬ್ಯಾಸಿಗೆ ದಿನ ಐತಿ, ಇಬ್ಬರು ಹಚ್ಕೋಬೇಕು ಎಣ್ಣೆ.
ಅಲ್ಲ.
ಹ್ಞೂ.
ನೀನು ಬ್ಯಾಸ್ಗೆ ದಿವಸ ನೀನು ಹಚ್ಕೋಬೇಕವ ಏನು?
ನೋಡ, ಅವ್ರು ಬಂದಾಗಿಂದ ಒಟ್ಟ
ಯಾ, ನಾನು 1 ಕಿಲೋ ತಂದಿಡು, ನನಗೆ ಅಂಗಾಲಿಗೆ ಹಚ್ಕೊಳಕ್ಕೆ ದಿನ ಬೇಕು ಡೈಲಿ.
ಅಲ್ರಿ, ಬಂದಾಗಿಂದ ಒಟ್ಟು ನೋಡು, ನಿನ್ನೆ ಹೋಗಿ ಹಣ್ಣು ಅದೆಲ್ಲ ತಗೊಂಡ್ಬಂದೆವು.
ಹಾಂ. ಹಣ್ಣು ಎಲ್ಲಿದಾವು? ಏನೇನು ಹಣ್ಣು ತಂದಿ ಶರಣು?
ಏ ಭಾಳದಾವು ಹಣ್ಣುಗಳು.
ಹಣ್ಣು ಏನೇನು ಏನೇನು ತಂದಿ?
ಇಲ್ಲಿ ನೋಡಿ, ಇಲ್ಲಿಗ ಹಣ್ಣು ತಂದು ಮತ್ತೆ ಇವತ್ತು ಅಂಬ್ಲಿ.
ಹಾಂ, ಅಂಬ್ಲಿ ರೆಡಿ ಆತ?
ಅಂಬಲಿ ರೆಡಿ.
ಬಿಲ್ಕುಲ್, ಅಂಬ್ಲಿ is ready.
ಈಗ ಇಲ್ಲ ನೋಡಿ.
ರಾಗಿ ಅಂಬ್ಲಿ.
ಏನು ಅಚ್ಚ ಬಾಳೆಹಣ್ಣ?
ಬಾಳೆಹಣ್ಣು.
ಬಾಳೆಹಣ್ಣು ಏನೇನು ತಂದಿರ? ಅಬ್ಬಾ, ಜೋರಿದಿರವ.
ಸರಿ, ತೋರಿಸ್ನು ಒಂದೊಂದ. ನೀವ ಹೋಗಿದ್ರಲ್ಲ ಡ್ಯೂಟಿಗೆ ಅವಾಗ.
ಹಾಂ. ಏನೇನು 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 ಹಣ್ಣಾದ್ಮೇಲೆ?
ಈಗ
ಏನು?
ಇದು ದಾಳಂಬ್ರಿ, ಇದು ಆ್ಯಪಲ್.
ಆ್ಯಪಲ್, ದಾಳಿಂಬ್ರಿ, ಆ್ಯಪಲ. ನನಗೆ ತಂದೆ, ನಿನಗೆ ತಂದೆಯಾ?
ಎಲ್ಲರಿಗೂ ಮನುಷ್ಯನಲ್ಲ ನಾವು.
ಅಚ್ಚಾ, ನೀವು ಮನುಷ್ಯರನ? ನೀ ಹೇಳಿದ ಅಂತ ನನಗೆ ಗೊತ್ತಾಗಿದ್ದು.
ಹ್ಮ್, ಬಾರಿ ನೀವು. ಹಾ,
ಹಾಂ.
ಇಬ್ರು ತಿನ್ರಿ ಇಬ್ರು.
ಇಬ್ರಲ್ರಿ, ಮೂರ್ ಮಂದಿ ಇದೇವ್ ನಾವು.
ನೀನು ತಿನ್ನು.
ಹ್ಞೂ.
ದ್ರಾಕ್ಷಿ.
ದ್ರಾಕ್ಷಿ.
Thank you. ಯಾರು ತಂದೋರಿಗೆ thank you.
Mummy.
ಅಂದ್ರೆ ಕಲ್ಲಂಗಡಿ, ದ್ರಾಕ್ಷಿ, ಸೇಬು, ದಾಳಿಂಬ್ರಿ ಹಣ್ಣ, ಬಾಳೆಹಣ್ಣ ಎಲ್ಲ ಇಷ್ಟು ತಂದ್ರೆ ಬಿಲ್ಕಲ್ ಅಂದ್ರೆ ಬಾಡಿ ತಂಪಾಗುವಂಥವ.
ಎಲ್ಲ ಒಟ್ಟು ತಂಪು, ಎಲ್ಲ ಒಟ್ಟು ತಂಪು. ಮತ್ತ ಏನ ಇನ್ನೊಂದ್ ಏನೋ ತಂದಾರ ಇಲ್ಲೇ ಎಣ್ಣೆ.
ಏನು?
ಹಿಂಗ ಅರ್ಧ ಲೀಟ್ರ್ ಮೊಸರ.
ಅರ್ಧ ಲೀಟ್ರ್ ಮೊಸರು.
ಒಟ್ಟ ಈಗ ಮೊಸರ, ಮಜ್ಜಿಗಿ, ಅಂಬ್ಲಿ.
ಹಾಂ.
ರಾಗಿ ಅಂಬ್ಲಿ ಮಾಡ್ಬೇಕಂದ್ರೆ
ಒಟ್ಟ ಇದ ನೀವು ಊಟ ಮಾಡು ಬಿಡು ಹೇಳ್ಯಾರ ಅವ್ರು. ಹ್ಞೂ, ಊಟ ಮಾಡಿ.
ರಾಗಿ ಅಂಬ್ಲಿ ಮಾಡ್ದ ಸುಮ್ಮ ಹಿಟ್ಟ ನೀರ ಕಲಸಿ ಹಿಡ್ದಲ್ಲಪ್ಪ ಅದು.
ಹಾಂ.
ಹಾ, ಅದು
ಮಜ್ಜಿಗೆ ಮಾಡ್ಬೇಕು.
ಹಾಂ.
ಮಜ್ಜಿಗೆ ಮಾಡಿ ಹಿಟ್ಟು ನೆನೆ ಇಡಬೇಕು.
ಹಾಂ.
ಸಂಜೆನಾಗೆ ನೆನೆ ಇಡಬೇಕು.
ಹಾಂ.
ಮುಂಜಾನೆ ಅಂಬ್ಲಿ ಮಾಡ್ಬೇಕು.
ಮಸ್ತ್ ಆಗತ್ತನ?
ಹುಳಿ ಆತೈತಿ, ಟೇಸ್ಟ್ ಆತೈತಿ.
ಕುದಿಸ್ರಿ ಅದೊಂಚೂರು.
ಹ್ಞೂ ಹ್ಞೂ.
ಹುಳಿ ಬಾನ ಹೆಂಗತ್ ಕೇಳ್ತಿದ್ರಲ್ಲ, ಇದು ಅಂಬ್ಲಿನ ಹಂಗ ನೋಡಿ.
ಬಾಡಿಗೆ ತಂಪು.
ತಂಪ.
ಬ್ಯಾಸ್ಗೆ ದಿನದಾಗ ರಾಗಿ ಅಂಬ್ಲಿ ಕುಡಿದ್ರ ಬಾಡಿಗೆ ತಂಪ.
ತಂಪ. ಹಾಂ, ಹುಳಿ ಬಾನ ಮಾಡಿದ್ರೆ ಹೆಂಗೆ?
ಓಕೆ, ಡನ್.
ಹುಳಿ ಬಾನ, ಹುಳಿ ಬಾನ ಅಂದ್ರೆ ಇದಕ್ಕೂ ಇದಕ್ಕೂ ಹುಳಿ ಹಾಕ್ಬೇಕು.
ಇವ ನೀವು ಇದ್ರ ಹಾಲ್ನಾಗ
ಹಾಲ್ನ್ಯಾಗ ಒಂದೆರಡು ಬೆಳ್ಳುಳ್ಳಿ ಪಳಕ್ ಹಾಕಿ ಬಿಡು ಹಾಗೆ.
ಹಾಲು ಬಿಡು, ಅದಕ್ಕೆ ನಾಕತಿ.
ಉಪ್ಪಿಟ್ಟ ಆರ್ತೈತಿ.
ಆರಿದ್ರ.
ಸಜ್ಜಕ ತಿನ್ನಂಗಿಲ್ಲ ಅಂತ ಉಪ್ಪಿಟ್ಟು ಮಾಡಿಟ್ಟಾರ ನೋಡ್ರಿ ಅದನ್ನ.
ನೋಡ್ರಿ, ನಾನು ಸದ್ಕ ತಿನ್ನಂಗಿಲ್ಲ ಅಂತ, ಸಾರಿ, ಸದಕಿಂದ ಸಜ್ಜಕ ತಿನ್ನಂಗಿಲ್ಲ ಅಂತ ಹೇಳ್ಬಿಟ್ಟು ಸದಕಿನ ಉಪ್ಪಿಟ್ಟು ಮಾಡಿದಾರು.
ಸದಕಲ್ಲ, ಸಜ್ಜಕ.
ಮ್ಯಾಗ ತುಪ್ಪ ಹಾಕಿವಿ.
ಏನಪ್ಪಾ ಇವ್ರ ಯಾವಾಗ ನೋಡ್ತೀವಿ ಬರೇ ನಾಷ್ಟ ಮಾಡೋದು ಊಟ ಮಾಡೋದ್ರಿಂದ ಸ್ಟಾರ್ಟ್ ಮಾಡ್ತಾರಂತ ನೀವು ಅನ್ಕೊಂತಿರ್ಬೋದ. ಯಾಕಂದ್ರ ನಮ್ಮಲ್ಲಿ ಏನೊಂದು ಪ್ರಾಬ್ಲಮ್ ಐತಂದ್ರ ನಾನು ಬರೋದು ಲೇಟ್ ಆಗತ್ತೆ. ಕುಟ್ಬೇಡಗಪ್ಪ, ಏಯ್ ಗಪ್ಪ. ಅಲ್ಲ, ಏನ ನಾ ಬರೋದು ಲೇಟ್ ಆಗತ್ತ ಬಂದ ಅಂತ ಹಿಡಿ ನಾನು ಮೇನ್ ಕ್ಯಾಮ್ರಾಮನ್ ನಾನು ಆಗ್ಬೇಕಾಗತ್ತೆ ಇದ್ರಾಗ. ಆ ಕಾರಣಕ್ಕೆ ಏನ ವಿಡಿಯೋ ಸ್ವಲ್ಪ ಬೆಳಗ್ಗೆ ನಾಷ್ಟ ಆಗಿದ್ದು ಸಂಜೆಗೆ ವಿಡಿಯೋ ಬೀಳುತ್ತಾ.
ಕ್ಯಾಮ್ರಾಮ್ಯಾನ್ ಆಯ್ತು ನಿಮ್ಮನ್ ಬಿಟ್ಟು.
ಎಷ್ಟಾಗತ್ತೆ ಅಷ್ಟು ಟ್ರೈ ಮಾಡಿ ಜಲ್ದಿ ಹಾಕಕ್ಕೆ ಟ್ರೈ ಮಾಡ್ತೀವಿ.
ಅಲ್ಲ, ನಿಮ್ಮನ್ ಬಿಟ್ಟ ನಾಷ್ಟ ಅನ್ಕೆ ನಾವ್ ಮಾಡಂಗಿಲ್ಲ.
ಹ್ಞೂ. ಹಾಂ,
ಟೈಮ್ ಎಷ್ಟಾಗಿರ್ಬೇಕು ಈಗ ಹೇಳಿ? ಟೈಮ್ ಭಾಳ ಟೈಮ್ ಆಗಿರ್ತೈತೆ. ಅವ್ರನ್ನ ಬಿಟ್ಟು ಅವ್ರು ಬರೋ ಮಟ್ಟ ಎಷ್ಟ ಅಲ್ಲಿ ಟೈಮ್.
ಎಷ್ಟರ ಅಲ್ಲಿ ಬಿಡು. ಅಲ್ಲ, ಏನ ಅಲ್ಲಿ ನೀವು ಅಲ್ಲ ಭಾಳ ಸಪೋರ್ಟ್ ಮಾಡಾಕತ್ತೀರಿ.
ಹಾಕ್ರಿ ಇದು ಬೆಳ್ಳುಳ್ಳಿ.
ನಮ್ಮ ಮಮ್ಮಿಯವ್ರು ಬಂದದಕ್ಕೆ ಭಾಳ ಒಂದು ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ರಿ. ನಮ್ಮ ಮಮ್ಮಿಯವ್ರು ಬಂದು ಭಾಳ ಖುಷಿ ಆಗೈತೆ ಅಂತೇಳಿ. ಸೊ ನೀವು ಖುಷಿ ಪಟ್ಟಿದ್ದು ನಮಗೂ ಭಾಳ ಖುಷಿ ಆಗೈತಿ. ಯಾಕೆ ಬೇ?
ಹ್ಞೂ, ನಮಗೂ ಖುಷಿನೇ ಅಲ್ಲ,
ಫೇವ್ರೇಟ್ ಅಜ್ಜಿ.
ಹಾಂ, ನಮಗೂ ಖುಷಿನೇ ಅಲ್ಲ.
ನಮಗೂ ಖುಷಿನೇ ಅಲ್ಲ.
ನಿಮ್ಮ ಖುಷಿ ನಮ್ಮ ಖುಷಿ.
ಏನು ಚಂದ ನಗತಿ
ಅವರು ನಮ್ಮ ಅಜ್ಜಿ ನಮ್ಮ ಅಜ್ಜಿ ಆ ಥರ ನನಗೆ ಖುಷಿ ಆಗ್ತೈತಿ.
ಅಲ್ಲ ಅಂತ.
ಹಾಂ, ಎಲ್ಲರೂ ನಿಮ್ಗೆ ಏನಂತಾರೆ ಇವ್ರಿಗೆ, ಇವು ವಿಡಿಯೋ ನೋಡೋರ್ಗೆ ಏನಂತಾರ?
ಯಾರಿಗೆ?
ಯೂಟ್ಯೂಬರ್ಸ್
ಯೂಟ್ಯೂಬರ್ ಯೂಟ್ಯೂಬ್ನಾಗ ಎಲ್ಲ ನಿಮ್ಮನ್ನ ಕೇಳ
ಈ ಹಾಂ ಚಾನಲ್ ಎಲ್ಲರೂ ನಿಮ್ಮನ್ನ ಕೇಳಕತ್ತಾರ್ರಿ ಅಂತ
ಫ್ಯಾನ್ಸ್.
ಫ್ಯಾನ್ ಪೇಜ್ಗಳು.
ಅಂದ್ರೆ ಅದಕ್ಕೆ ಯವ್ವ ಬರ್ತೀನಿ ನಾನು, ಒಂದು ಸ್ವಲ್ಪ ಇಲ್ಲಿ ಕಾರ್ಯಗಳು ಅದು ಇದ್ದು ಅದಕ್ಕೆ ಉಳ್ದೀನಿ.
ಫ್ಯಾನ್ಸ್ ಅನ್ನೋದಕ್ಕಿಂತ ಎಲ್ಲರೂ ಅಜ್ಜಿ ಅಂದ್ರೆ ಭಾಳ ಇಷ್ಟ ನನಗೆ.
ನಮ್ಮ ಕುಟುಂಬದವರು,
ಹಾಂ,
ಹಾಂ,
ನಮ್ಮ ಕುಟುಂಬದವ್ರು ಯೂಟ್ಯೂಬ್.
ಅಂದ್ರೆ ನಮ್ಮ ಒಂದು ಕುಟುಂಬದ ಹೆಂಗೆ ಸದಸ್ಯರು ಅಂತೀವಲ್ಲ ಹಂಗೆ ಅವರು.
ಅವ್ರು ಯಾವಾಗ ನನ್ನ ನೆನಪು ಯಾವತ್ತು ತಗೋತಾರೆ, ಅವ್ರ ನೆನಪು ನನಗೆ ಯಾವತ್ತು ಇರತೈತಿ.
ಫುಲ್ ಕುಲು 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 ಅಂತ ಹೊಡ ನಿಮ್ಮ ಆಯ್ತು ಒಟ್ಟ ಶರಣ.
ಬಂದ್ ಮಾಡಿ.
ನಮಸ್ಕಾರ ಎಲ್ಲರಿಗೆ. ನೋಡಿದ್ರಿ ನೀವು ವಿಡಿಯೋ ಆಲ್ರೆಡಿ ನೋಡಿರ್ಬೇಕಾ ನಮ್ಮ ಅವ್ರು ಯಾವ ರೀತಿ ನನಗೆ ಎಣ್ಣೆ ಹೆಚ್ಚಿರ ಅಂತೇಳಿ. ನಾವು ವಾಲಿ ವಾಲಿ ಅಂತ ಹೇಳ್ತಿದ್ನಿ, ಆದರೂ ಫೋರ್ಸ್ ಮಾಡಿ ಇವರೇನೋ ಅಡ್ವಾನ್ಸ್ಲಿ ಏನೋ ಪ್ಲ್ಯಾನ್ ಹಾಕೊಂಡಾರು.
ಸರ್ಪ್ರೈಸ್ ಅಂತ ಮಾಡಿ ಇವತ್ತು.
ಪ್ಲ್ಯಾನ್ ಹಾಕೊಂಡು ನನಗೆ ಎಣ್ಣೆ ಹೆಚ್ಚಾರು. ಫುಲ್ ಜಿಗ್ ಜಿಗಟ್ ಜಿಗಟ್ ಆಗೈತಿ. ನಮ್ಗೆ ಎಣ್ಣೆ ಲೈಕ್ ಆಗಲ್ಲ ಒಂದೇ ಮತ್ತೆ ಹೇಳ್ಬೇಕಂದ್ರೆ. ಫೋರ್ಸ್ ಮಾಡ್ಯಾರ ಅಂತೇಳಿ ಇವತ್ತು ಎಣ್ಣೆ ಹಚ್ಕೊಂಡಿನಿ. ಕಣ್ಣೆಲ್ಲ ಏನಾಗತ್ತಪ್ಪ ಅಂತಂದ್ರೆ ಜಗ ಕತ್ಬಿಟ್ಟಾವ.
ಕೆಂಪಾಗೈತಿ.
ನಿದ್ದೆ ಬರ್ತೈತಿ.
ಆದ್ರೆ ಒಂಥರ ಒಂದು ಲೆಕ್ಕದಲ್ಲೇ ಬೆಸ್ಟ್ ಅನ್ಸತ್ತೆ ಎಣ್ಣೆ ಇದು ಹಚ್ಕೊಂಡು ಇದು ಮಾಡೋದು. ಒಳ್ಳೆ ಫೀಲ್ ಏನಪ್ಪ, ಫಸ್ಟ್ ಕ್ಲಾಸ್ ನಿದ್ದೆ ಬರೋದು ಅಂಥೇಳಿ, ತಂಪಾಗೈತೆ ಅಂತೇಳಿ. ಈ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೊತೀನಿ.
ಇಷ್ಟ ಆಗಿರ್ತೈತಿ.
ಇನ್ನೂ
ಯಾಕಂದ್ರ ಇವಾಗ ನಾವಿಬ್ರು ಅಥವಾ ನಾವ್ ಒಬ್ಬೇಕೆ ಮಾಡ್ದಾಗಿನ್ಕಿಂತ ಇವ್ರು ಬಂದಾಗಿಂದ ಎಲ್ಲಾರು ಜಾಸ್ತಿ ವಿಡಿಯೋ ಇಷ್ಟ ಪಡಕತ್ತಾರ. ಅಜ್ಜಿಯಾರು ಬಂದಿಂದ ಒಂದ್ ಕಳೆ ಬಂತ್ ನೋಡ್ರಿ ಅಂತ ಹೇಳಕತ್ತಾರ ಎಲ್ಲಾರು.
ನೀವು ನಿಮ್ಮ ಓದರ ಕಡೆ ಎಣ್ಣೆ ಹಚ್ಕೊಂಡು ದಿವಸ ಅಳ್ಳತ್ತಿಗೆ ಎಣ್ಣೆ ಹಚ್ಕೊಂಡು ಸಂಜೆನ ತಿಕ್ಸ್ಕೊಂಡು
ಹಾ,
ಅವ್ವ ಇದ್ದಾರ ಅವ್ರ ಕಡೆ ಹತ್ತಿಸ್ಕೋರಿ, ಇಲ್ಲಕ್ಕ ಅಕ್ಕ ಇದ್ರ ಅಕ್ಕನ ಕಡೆ ಹತ್ತಿಸ್ಕೋರಿ.
ಮಾಡ್ಕೊಂಡ್ರೆ ನಿಮಗೂ ಆರಾಮ ನಿದ್ದೆ ಆತೈತಿ, ಕಣ್ಣು ಉರಿಯಂಗಿಲ್ಲ, ಅಂಗಾಲು ಉರಿಯಂಗಿಲ್ಲ.
ನಾನು ಲೀವ್ ಅದು ಹೋದ್ನಂದ್ರ ನಮ್ಮ ಅಕ್ಕ ನನಗೆ, ನಮ್ಮ ರೇಣುಕಾ ಅಕ್ಕ ಅಂತ ಅದಾಳ, ಎನಿ ಟೈಮ್ ಆಕೆ ಆಕಿನ ಊರಿಗೆ ಹೋದ್ನಂದ್ರ 100 and 200% ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ ಸೇರ್ಬಿಟ್ಟು ನನಗೆ ಎಣ್ಣೆ ಹಚ್ತಾರೆ. ಅದ ನಮ್ಮ ಅಕ್ಕ ತಲೆ ಹಚ್ತಿರ್ತಾರೆ, ನಮ್ಮ ಅಕ್ಕನ ಮಕ್ಕಳು ಎಲ್ಲ ನನಗೆ ಕೈಗೆ ಎಲ್ಲ ಕಡೆ ಎಣ್ಣೆ ಹಚ್ತಿರ್ತಾರೆ ಬಾಡಿಗೆ ಅದು. <laughs> ಅದ ಈ ರೀತಿ ಏನ ಎಣ್ಣೆ ಸ್ನಾನ ಮಾಡ್ರಿ, ಸ್ನಾನ ಮಾಡ್ರಿ ಅಲ್ಲ, ಎಣ್ಣೆ ಹಚ್ಕೋರಿ.
ನೀವು ಬ್ಯಾಸಿಗೆ ಎಣ್ಣೆ ಹಚ್ಕೋರಿ, ಬ್ಯಾಸಿಗೆ ದನ ಐತಿ, ಎಲ್ಲರೂ ಎಣ್ಣೆ ಹಚ್ಕೋರಿ.
ಎಣ್ಣೆ ಸ್ನಾನ ಅಂದ್ರೆ ಎಣ್ಣೆ ಹಚ್ಚ ತಲೆಗೆ ಒಟ್ಟು ಜಾಸ್ತಿ ಎಣ್ಣೆ ಹಚ್ಕೋತಿರ್ಬೇಕು ನೋಡಿ.
ಹಚ್ಕೊಂಡ್ರೆ ಹೆಲ್ತ್
ನಾನು ನೋಡ್ರಿ ದುರ್ಗು ಆಗಿನಿ ಇವತ್ತು.
ಅಂಗಾಲು ಉರಿಯಂಗಿಲ್ಲ, ಕಣ್ಣು ಉರಿಯಂಗಿಲ್ಲ, ಮನುಷ್ಯ ತಂಪು ಇರ್ತೈತಿ, ಬಾಡಿ ಹೀಟ್ ಆಗಂಗಿಲ್ಲ, ಆರಾಮಿರ್ರಿ.
ಓಕೆ.
ಹಚ್ಕೋರಿ, ಎಣ್ಣೆ ಹಚ್ಕೋರಿ ನೀವು.
ಬ್ಯಾಸಿಗೆ ಚಾಲೂ ಆತು ಎಣ್ಣೆ.
ನಿಮ್ಮ ಹೋದಾರಿದ್ರು ಹಚ್ಸ್ಕೋರಿ, ನಿಮ್ಮ ಅಕ್ಕ ತಂಗಿರ ಹೆಸ್ರು ಇದ್ರು ಹಚ್ಕೋರಿ, ನಿಮ್ಮ ಮನೆ ನಿಮ್ಮ ಏನು ಮಿಸ್ಸಸ್ ಇದ್ರು ಹಚ್ಸ್ಕೋರಿ,
ಹಾ, ಲಗ್ನದವ್ರು ಮಿಸಸ್ಗಳು ಕಡೆ ಹಚ್ಚಿಸ್ಕೋರಿ.
ಹಚ್ಸ್ಕೋರಿ.
ಲಗ್ನ ಆಗ್ಲಾರ್ದವರು ಲವರ್ಸು
ಅಕ್ಕ ಅಕ್ಕದೇರು, ತಂಗಿದೇರು, ತಾಯಿದೇರು.
ಮತ್ ಹೇಳಿ ಲವರ್ಸ್ ಇದ್ರ ಎಂಟ್ರಿ ಆಗುದೇ ಬೇಡ. ಯಾಕಂದ್ರ ಅವ್ರು ಫಸ್ಟ್ ಹೇಳ್ಬಿಟ್ರ ಅವುಗಳ ಕಡೆ ಹಚ್ಚಿಸ್ಕೋರಿ, ಇಲ್ಲ ಅಕ್ಕ ತಂಗಿಯರ್ ಕಡೆ ಹಚ್ಚಿಸ್ಕೋರಿ, ಲಾಸ್ಟ್ ಲಗ್ನ ಆತರ.
rule is rule. Okay okay.
Rule is rule.
ಬಾಕಿ ಇದೇ ರೀತಿ ನಮ್ಮ ಮಮ್ಮಿಯವರಿಗೆ ಮತ್ತು ನಮ್ಮ ಮೇಡಮ್ ಅವ್ರಿಗೆ ಸಪೋರ್ಟ್ ಮಾಡ್ಕೊತೀರಿ. ನಾವು ಅವಾಗ ಅವಾಗ ಬರ್ತಿರ್ತೀವಿ, ಬರೋದು ಕಡಿಮೆ ಆದರೂ ಬರ್ತಿರ್ತೀವಿ ಮತ್ತು ಜಾಸ್ತಿ. ಹೌದಾ? ನಮ್ಮ ಅವರಿಗೆ ಭಾಳ ಒಳ್ಳೆಯ ರೆಸ್ಪಾನ್ಸ್ ಕೊಡತ್ತೀರಿ. ಅಜ್ಜಿಯವ್ರು ನೀವು ಅಂದ್ರೆ ಭಾಳ ಇಷ್ಟ ರೀ, ನೀವು ಭಾಳ ಚಂದ ಮಾತಾಡ್ತೀರಿ, ನೀವು ಭಾಳ ಚಂದ ಹಾಡಾಡ್ತೀರಿ, ನೀವು ಭಾಳ ಚಂದ ನಗ್ತೀರಿ, ನಿಮ್ಮ ಮಾತಂದ್ರೆ ನಮಗೆ ಭಾಳ ಇಷ್ಟ ರೀ ಅಂಥೇಳಿ.
ನಿಮಗೆ ಗೊತ್ತಿಲ್ಲ, ಇದ್ರಾಗ ಒಂದ್ ದೇವ್ರ ಹಾಡ ಹಾಡ್ಯಾರ ಈಗ ಮಾಲಿಂಗೇಶ್ವರದ್ದು ಎಲ್ಲ ಐತಿ ಇದ್ರೊಳಗ.
ಏನಪ್ಪ ನನಗೆ ಗೊತ್ತಿಲ್ಲ, ಬಟ್ ಅವ್ರು ನಮ್ಮ ಮಮ್ಮಿಯವ್ರು ನಗೋದು, ಅವ್ರು ಮಾತಾಡೋ ಸ್ಟೈಲ್ ಅಂದ್ರೆ ನಮಗೂ ಭಾಳ ಇಷ್ಟ. ಸೊ ಅವ್ರ ಜೊತೆ ಮಾತಾಡ್ಕೊತ ಕಾಡ್ಸ್ಕೊತಿರ್ಲಿಕ್ಕೆ ನಮಗೂ ಟೈಮ್ ಪಾಸ್ ಆಗೋದಿಲ್ಲ.
ಹ್ಮ್,
ಈಗ ಈ ವಿಡಿಯೋ ಏನು ಕಾಡಾಕತ್ತಿಲ್ಲ, ಬಾಕಿ ವಿಡಿಯೋ ಮುಗಿದ ಮೇಲೆ ಆದ್ರೂ ಭಾಳ ಕಾಡ್ತಿರ್ತೀವಿ ನಾವು.
ಇವ್ರದ ರಿಯಾಲಿಟಿನ ಹಿಂಗ ಐತಿ.
ಸಣ್ಣವ ಅದಾನ್ರಿ ಅವ, ಎಲ್ಲರ್ಕಿಂತ ಸಣ್ಣವ ಕಾಡವನೇ ನನಗೆ.
ಅಂದ್ರೆ ಏನ ಈಗ ಸುಮ್ಮನೆ ಒಬ್ರಿಗೊಬ್ರ ಅಷ್ಟು ಕಷ್ಟ ಇತ್ತು ಅಂದ್ರೆ ಏನಾಗುತ್ತೆ, ಮನುಷ್ಯಾಗ ಏನಾರ ಏನಾರ ಮನುಷ್ಯಾಗ ಹುಟ್ಟಾಕತ್ತೈತಿ ತಲ್ಯಾಗ, ಏ ನಾ ಬೇರೆ ನೀ ಬೇರೆ ಅಂತ. ಈ ರೀತಿ ನಕ್ಕೊಂತ ಫ್ರೆಂಡ್ಲಿ ಆಗಿದ್ರೆ ಏನಾಗೈತಿ ಮನುಷ್ಯಾಗ, ಈಗ ಏನಪ್ಪ ಅತ್ತಿ ಸೊಸಿ ಅನ್ನೋ ಫೀಲ್ ಅವ್ರಿಗೆ ಬರಂಗಿಲ್ಲ. ಇನ್ನು ಏನಪ್ಪ ಇವ್ರಿಬ್ರು ಜಗಳಾಕತ್ತಾರ, ಹಂಗೆ ಮಾತಾಡಕತ್ತಾರ ಅಂತ ನಮಗೂ ಫೀಲ್ ಬರೋದಿಲ್ಲ. ಎಲ್ಲರೂ ಕೂಲಾಗಿ ಸಂತೋಷವಾಗಿ ಈ ರೀತಿ ಇದ್ರೆ ಟೈಮ್ ಹೆಂಗೆ ಹೋಗುತ್ತೆ ಅಂತೇಳಿ ಗೊತ್ತೂ ಆಗೋದಿಲ್ಲ. ಯಾಕೆ ಹಾಂ ಈ ರೀತಿ ಇರ್ರಿ ಎಲ್ಲರೂ ಅಂತ.
ನಾವು ಅತ್ತಿ ಸೊಸಿಗತಿ ಇಲ್ಲಪ್ಪ, ಮಗಳನೇ. ಆಕೆ ಮಗಳು, ನಾವು ತಾಯಿ. ನಮ್ಮ ತಾಯಿನ ಹೆಂಗೆ ನೋಡ್ಕೋತಾಳೆ ಹಂಗೆ ನೋಡ್ಕೋತಾಳೆ ಆಕೆ, ಸೊಸೆ ಅನ್ನಂಗಿಲ್ಲ ನಾನು.
ಅದಕ್ಕೆ ಇವ್ರು ಇಷ್ಟು ಹ್ಯಾಪಿನೆಸ್ ಆಗಿದಾರ, ಅದಕ್ಕೆ ಕಾರಣ ಯಾರು?
ನೀವು
ಮಲ್ಕ ಪವನ್ ಕುಮಾರ.
ಹಾಂ, ಪವನ್ ಕುಮಾರ್ ಕಾರಣ ಅಂತ ಅನ್ನೋದಕ್ಕಿಂತ ನೀವಿಬ್ಬರ ಇರುವಂಥ ಅನ್ಯೋನ್ಯತೆ ಕಾರಣ. ಸೊ ಇದೇ ರೀತಿ ಖುಷಿಯಾಗಿ ಇರ್ರಿ.
ಬಾಕಿ ನೀವು ಇದುವರೆಗೆ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಯಾರ ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ನಮ್ಮವಾರು ಹೇಳ್ತಾರೆ, ನಾ ಹೇಳಕ್ಕೆ ಹೋಗೋದಿಲ್ಲ.
ಹೊಸದಾಗಿ ಯಾರ ಚಾನಲ್ ನಮ್ಮ ಚಾನಲ್ ಅಂದ್ರೆ ನಮ್ಮ ಹೊಸದಾಗಿ ಯಾರು ನಮ್ಮ ವಿಡಿಯೋಗಳು ನೋಡಾಕತ್ತೀರಲ್ಲ ಅವರ ಸಬ್ಸ್ಕ್ರೈಬ್ ಮಾಡಿಬಿಟ್ಟ ನೋಡ್ರಿ. ಅಂದ್ರೆ ನಾವು ಯಾವ್ಯಾವ ಹೊಸ ವಿಡಿಯೋಗಳು ಹಾಕ್ತಿರ್ತೀವಿ ನಿಮಗೂ ಅದೇನ ನೋಟಿಫಿಕೇಶನ್ ಮುಖಾಂತರ ಬರ್ತೈತಿ.
ಇದು ಶತಾಬ್ದಿ ಎಕ್ಸ್ಪ್ರೆಸ್ ಇದು, ಒಟ್ಟ ಬಿಡೋದಿಲ್ಲ, there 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 ಓಡ್ತಿರತ್ತೆ. Okay, ಯಾವ ಹೇಳ, ಏನು ಹೇಳ್ತೀವಿ?
ಹಾಂ, ಈಗ ಲಾಸ್ಟ್ ಅವ್ರದ್ದೈತಿ.
ಫೈನಲ್ ಟಚ್. ಹಾಂ.
Share ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.
ಹಾಂ. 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 ಕಮೆಂಟ್ ಮಾಡಿರಿ.
ನಮಸ್ಕಾರ.
ಏನಂತ ಕಮೆಂಟ್ ಮಾಡ್ಬೇಕು ಅವರು?
ವಿಡಿಯೋ ಹೆಂಗಾಗೈತೆ
ಇಡೇ ಹೆಂಗೆ ಚಲೋ ಆಗೈತು, ಏನು ಕೆಟ್ಟ ಆಗೈತು, ಹೆಂಗೆ ಆಗ್ಯದ, ಏನೋ ಚಲೋ ಮಾಡತ್ತೇಳಿ ಮಾಡಿರಿ.
ಅವ್ರು ನಿನ್ನೆ ಇದಕ್ಕೆ ಏನಂದ್ರಲ್ಲ, ಏನಂದ್ ಮಾಡಿದ್ದಲ್ಲ, ಬೆಳ್ಳುಳ್ಳಿಗೆ ಬೆಳ್ಳುಳ್ಳಿ ಹಾಕ್ಬೇಕನ್ನತ್ತಿದ್ರ ಅದಕ್ಕೆ ನಿಂಬಿಕಾಯಿಗೆ, ಹೌದಾ? ಉಪ್ಪಿನಕಾಯಿಗೆ ಒಬ್ರು ಯಾರೋ ಕಮೆಂಟ್, ಒಬ್ಬೊಬ್ರು ಹಾಕ್ತಿರ್ಬೇಕು, ಒಬ್ಬೊಬ್ರು ಹಾಕ್ತಿರಂಗಿಲ್ಲ.
ನಾವು ಬೆಳ್ಳುಳ್ಳಿ ಹಾಕಂಗಿಲ್ಲ. ಅವು ವರ್ಷಾನ್ಗಟ್ಲೆ ಇರೋಕೆ ಹಾಕ್ತಾರ, ಇವು 6
ಹಾಂ.
ವರ್ಷನ್ಗಟ್ಲೆ ಇರೋದಕ್ಕ ಬೆಳ್ಳುಳ್ಳಿ ಹಾಕ್ತಾರ, ಮೆಂತೆ ಪೌಡ್ರ್ ಮಾಡಿ ಮೆಂತೆ ಹಾಕ್ತಾರ, ಮತ್ತು ಸ್ವಲ್ಪ ಜೀರಿಗೆ
ತಿಂಗಟ್ಲೆ ಅಂದ್ರೆ ಹಾಕಂಗಿಲ್ಲ ನಾವು.
ನಾವು ಶಾರ್ಟ್ ಅಂದ್ರೆ ಆಗಿಂದಾಗ ಅದನ್ನ ಟೇಸ್ಟ್ ನೋಡ್ಬಿಟ್ಟು ಬಗೆಹರಿಸಿ ಮತ್ತೆ ಬೇರೆ ಮಾಡ್ತೇವ್ರಿ.
ಇದನ್ನ ಹಾಕ್ತಾರ. ಅಂದ್ರೆ ಏನ ನಿಂಬೆ ಹಣ್ಣು ಅಷ್ಟ ಕರೆಕ್ಟಾಗಿ ಫ್ರೆಶ್ ಆಗಿರಲಿಲ್ಲ,
ಹ್ಞೂ.
ನಾಳೆ ಮಾವಿನ ಹಣ್ಣಿನ ಹಾಕ್ತೀನಿ, ಹಾಕ ಮುಂತ ತೋರಿಸ್ತೀನಿ ಹೆಂಗೆ ಹಾಕ್ಬೇಕಂತೇಳಿ.
1-2 ದಿನದ ಹಾಕ್ತಾರ.
ಓಕೆ, ಬಾಕಿ ಸಪೋರ್ಟ್ ಇದೇ ರೀತಿ ಮಾಡ್ಕೊಂತೀರಿ. ಎಲ್ಲರಿಗೆ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿರಿ, ಖುಷಿಯಾಗಿರಿ, ನಗ್ತಾರಿ, ನಗಿಸ್ತಾ ಇರಿ.
ಧನ್ಯವಾದಗಳು.
ಅವ್ ಹೇಳಲ್ಲ ಅಡ್ಡಿ.
ನಮಸ್ಕಾರ.